So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಕೇಳ್ತಿದ್ದೀರಾ ಎಪಿಸೋಡ್ ರಿವ್ಯೂ ಮಾಡಿ ಅಂತ. ಆ್ಯಕ್ಚುಲಿ ಈ ಸೀಸನ್ ಯಾಕೋ ಅಷ್ಟೊಂದು ಕನೆಕ್ಟ್ ಆಗ್ತಿಲ್ಲ. ತುಂಬ ಸ್ಪರ್ಧಿಗಳು ಫೇಕ್ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ಕಾರಣ ಇಷ್ಟೇ, ತುಂಬ ವರ್ಷದಿಂದ ಬಿಗ್ ಬಾಸ್ ತುಂಬ ಕ್ಲೋಸಾಗಿ ಅಬ್ಸರ್ವ್ ಮಾಡ್ಕೊಬರೋದ್ರಿಂದ ಇಲ್ಲಿರುವಂಥ ಸ್ಪರ್ಧಿಗಳು ಎಷ್ಟು ನಿಜ ಹೇಳ್ತಿದ್ದಾರೆ, ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಅದ್ರ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳ ಬಾಯ್ಬಿಟ್ಟೆ ಹೇಳ್ತಾ ಇದ್ದಾರೆ, ನಾವು ಹೈಲೈಟ್ ಆಗೋಕ್ಕೋಸ್ಕರ ಇಷ್ಟು ಮಾಡ್ತಿದ್ವಿ, ಜಗಳಗಳು ಮಾಡ್ತಿದ್ದೀವಿ, ಮತ್ತು ಕಿರ್ಚಾಡೋದೆಲ್ಲ ನಾವು ಹೈಲೈಟ್ ಆಗೋಸ್ಕರ ಅಂತ ಅವರೇ ಹೇಳ್ತಿರೋದ್ರಿಂದ ಎಷ್ಟೋ ಕಡೆ ನಮ್ಗನ್ಸುತ್ತೆ, ಓಕೆ ಇವರೆಲ್ಲ ಹೈಲೈಟ್ ಆಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ, ಮತ್ತು ಇವ್ರ ಪಾಯಿಂಟ್ಗಳು ಏನು ವ್ಯಾಲಿಡ್ ಇರುತ್ತೆ, ಇವ್ರ ಉದ್ದೇಶನೇ ಸರಿ ಇಲ್ವಲ್ಲ ಅಂತ ಅನ್ಸೋಕ್ಕೆ ಶುರು ಆಗಿದೆ. ಹಾಗಾಗಿ ಅಷ್ಟೊಂದು ರಿವ್ಯೂ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ. ನೋಡೋಣ, ವೈಲ್ಡ್ ಕಾರ್ಡ್ ಎಂಟ್ರಿಗಳಾದಮೇಲೆ ಏನೋ ಚೇಂಜ್ ಆಗುತ್ತೆ ಏನು ಕತೆ ಅಂತ, ಓಕೆನಾ. ಇದಾದಮೇಲೆ ನಿನ್ನೆ ಎಪಿಸೋಡ್ ಬಗ್ಗೆ ವಿಷಯಕ್ಕೆ ಬರೋಣ. ಹೇಗೆ ಅನ್ಸು ಗೈಸ್ ನೆನ್ನೆ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ನೆನ್ನೆ ಎಪಿಸೋಡ್ ಶುರು ಮಾಡಿದ್ದಂಥ ರೀತಿ ಚೆನ್ನಾಗಿತ್ತು. ನನಗೆ ಆವಾಗಲೂ ನಾನು ಒಂದ್ಸಲ ಹೇಳಿದ್ದೆ, ಬೆಳಗ್ಗೆ ಮಾರ್ನಿಂಗ್ ಸಾಂಗ್ ಬರುತ್ತಾ ಅಲ್ಲಿಂದ ಶುರು ಮಾಡಬೇಕು ಎಪಿಸೋಡ್ನ, ಎಂಡಿಂಗ್ ಲೈಟ್ ಆಫ್ ಆದಾಗ ಎಂಡ್ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ ಅಂತ. ಅದೇ ರೀತಿ ಮಾಡ್ತಾಯಿದ್ದಾರೆ, ಖುಷಿ ಆಯಿತು ಆ್ಯಕ್ಚುಲಿ. ಆ್ಯಂಡ್ ಇದಾದಮೇಲೆ ಮಾಳು ಅಣ್ಣ ಮತ್ತು ಸ್ಪಂದನ ಇವರಿಬ್ಬರು ಕೂಡ ಎದ್ದು ಹೋಗ್ತಾರೆ ಮಾತಾಡ್ತಾ ಕೂತಿದ್ದಾಗ. ಅಲ್ಲಿ ಧ್ರುವಂತರು ಇರ್ತಾರೆ, ಸತೀಶ್ ಅವ್ರು ಇರ್ತಾರೆ, ಮತ್ತು ನಮ್ಮ ಇವರು ಕಾಕ್ರೋಚ್ ಸುಧೀರ್ ಅವ್ರು ಇರ್ತಾರಲ್ಲ ಅವ್ರು ಇರ್ತಾರೆ, ಮತ್ತು ಇವರು Chandraprabha ಕೂಡ ಇರ್ತಾರೆ, ಓಕೆನಾ. ಅಲ್ಲಿ ಧ್ರುವಂತ್ ಹೇಳುವಂಥದ್ದು ಟೋಟಲಿ ಅನ್ಫೇರ್ ಫೈನಲಿಸ್ಟ್ಗಳಿಗೆ ಇವರು ಅಂತ ಮೆನ್ಷನ್ ಮಾಡ್ತಾರೆ. ಅಂದರೆ ಧ್ರುವಂತ್ ಅವ್ರಿಗೆ ಅನಿಸಿದೆ ಇವರಿಬ್ಬರು ಕೂಡ ಫೈನಲಿಸ್ಟ್ಗೆ ಡಿಸರ್ವ್ ಇಲ್ಲ, ವೇಸ್ಟ್ ಇವರು ಅನ್ನೋದನ್ನ ಹೇಳ್ದಂಗಿತ್ತು, ಓಕೆನಾ. ಈ ಥರ ತುಂಬ ಜನಕ್ಕೆ ಅನಿಸಿದೆ ಅಂತ ಕೂಡ ಸತ್ಯ, ಯಾಕೆ ನಾನು ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೀನಿ. ಬಟ್ ಇದ್ರ ಬಗ್ಗೆ ನಾನು ಒಂದು ಮಾತ್ರ ಹೇಳ್ಬೋದು ಅಂದರೆ ಗೈಸ್, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅವ್ರುಗಳ ಏನೋ ಫೈನಲಿಸ್ಟ್ ಆಗಿ ಏನೋ ಒಂದು ತಗೊಂಡು ಏನೋ ಇಟ್ಕೊಂಡಿಲ್ಲ, ಓಕೆನಾ. ಅಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಅನ್ಎಕ್ಸ್ಪೆಕ್ಟೆಡ್ ಬಾಕ್ಸ್ ಇದ್ದಂಥದ್ದು ಫೈನಲಿಸ್ಟು. ಯಾಕೆ ಅಂದರೆ ವೋಟಿಂಗ್ ಮಾಡಿದ್ದಾರೆ ಜನ. ಅಂದರೆ ಮಾಳುವಣ್ಣ ಮತ್ತು ಸ್ಪಂದನ ಹೊರಗಡೆ ಏನು ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಅದಕ್ಕೆ ಸಿಕ್ಕಿರುವಂಥ ಒಂದು ರಿವಾರ್ಡ್ ಅದು. ಸೊ ಅದನ್ನು ನಾವು ಕ್ವಶನ್ ಮಾಡೋಕ್ಕಾಗಲ್ಲ. ಇವಾಗ ಸುದೀಪಣ್ಣ ಇದ್ರ ಬಗ್ಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದೇನೋ, ವೇಟ್ ಮಾಡಿ ನೋಡೋಣ. ಇವಾಗ ಇದು ಬೇರೆ ಕತೆ ಆಗಿದ್ರೆ ಬೇರೆ ಥರ ಎಕ್ಸ್ಪ್ಲೇನ್ ಮಾಡ್ಬೋದಾಗಿತ್ತು, ಓಕೆನಾ. ಬಟ್ ಇಲ್ಲಿ ಜನಗಳು ಓಟು ಆ ವಾರ ನೋಡಿ ಏನೋ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ರೀತಿ ಅವರ ನಾಮಿನೇಟ್ ಆಗಿಲ್ಲ ಅಂದರೆ ಈ ಥರ ಒಂದು ಚಾನ್ಸಸ್ ಸಿಗ್ತಿರ್ಲಿವೇನೋ. ಸೊ ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ರೀತಿ ಒಂದು ಥಿಂಕ್ ಮಾಡಬೇಕು ಅಂದರೆ ಇದೊಂದು ಎಕ್ಸಾಂಪಲ್ ಆಗುತ್ತೆ, ಓಕೆನಾ. ಸೊ ಅಲ್ಲಿ ಮಾಳುವಣ್ಣ ಮತ್ತು ಸ್ಪಂದನ ಇವರಿಬ್ಬರೂ ಕೂಡ ಜನದ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ. ಇವಾಗ ಬಿಗ್ ಬಾಸ್ ಮನೇಲಿ ಅವ್ರ ಕಾಂಟ್ರಿಬ್ಯೂಷನ್ ಎಷ್ಟು ಮಟ್ಟಿಗಿದೆ ಏನು ಕತೆ ನೀವು ನೋಡಿದ್ದೀರಾ, ಓಕೆನಾ. ಅದಕ್ಕೆ ಜನದ ಪ್ರೀತಿ ಸಂಪಾದನೆ ಮಾಡಿದ್ರಲ್ವ, ಅದು ನಿಮ್ಗೆ ಬಿಟ್ಟಿದ್ದು, ನೀವು ಹೆಂಗೆ ಥಿಂಕ್ ಮಾಡ್ತೀರೋ ಹಾಗೆ, ಓಕೆನಾ. ಆದರೆ ಹೊರಗಡೆ ಅವ್ರಿಗೆ ಒಂದು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ, ಜೊತೆಗೆ ಸಪೋರ್ಟ್ ಮಾಡೋರು ಇದ್ದಾರೆ. ಸೊ ಅದ್ರದ್ದು ರಿವಾರ್ಡೇ ಅವ್ರು ವೋಟ್ ಮಾಡಿರ್ತಲ್ಲ ಕಷ್ಟಪಟ್ಟು ತಮ್ಮ ಸ್ಪರ್ಧೆನ ಉಳಿಸ್ಕೋಬೇಕು ಅಂತ, ಅದ್ರ ರಿವಾರ್ಡೇ ಇವಾಗ ಅವ್ರಿಗೆ ಫೈನಲಿಸ್ಟ್ ಆಗಿರುವಂಥ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಬರೀ ಇವ್ರೊಬ್ರಿಗೆ ಮಾತ್ರ ಈ ಥರ ಅವಕಾಶ ಕೊಟ್ಟಿದ್ರೆ ಇಲ್ವಲ್ಲ, ಬೇರೆ ನಾಮಿನೇಟ್ ಆಗಿದ್ದ ಸ್ಪರ್ಧಿಗಳಿಗೂ ಇತ್ತು. ನನಗೂ ಒಂದ್ಸಲ ಅನ್ಸಿದ್ದೇನೆಂದರೆ ಈ ಥರ ಏನಾದ್ರು ಇಡೋದಾಗಿದ್ದರೆ ಎಲ್ಲ ಸ್ಪರ್ಧಿಗಳನ್ನೂ ಇಟ್ಬಿಟ್ಟು ಯಾರಿಗೆ ಓಟ್ ಜಾಸ್ತಿ ಬರುತ್ತೆ ಅವ್ರಿಗೆ ಫೈನಲಿಸ್ಟ್ ಅಂತ ಮಾಡಿದರೆ ಚೆನ್ನಾಗಿರೋದು. ಬಟ್ ಈ ಸೀಸನ್ದು ಕಾನ್ಸೆಪ್ಟ್ ಇರೋದೇನು ಹೇಳಿ, ಅನ್ಎಕ್ಸ್ಪೆಕ್ಟೆಡ್ ವಿಷಯನ ಎಕ್ಸ್ಪೆಕ್ಟ್ ಮಾಡಿ ಅಂತಲ್ವಾ. ಸೊ ಇದು ಅದೇ ಇದ್ರಲ್ಲಿ ಬರುತ್ತೆ, ಹಾಗಾಗಿ ಈ ಥರ ಮಾಡಿದ್ದಾರೆ. ಬಟ್ ನನ್ನ ಪ್ರಕಾರ ಜನಗಳ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ ಹೊರಗಡೆ, ಆ್ಯಂಡ್ ಆ ಒಳ್ಳೆತನಕ್ಕೆ ಸಿಕ್ಕಿರುವಂಥ ಒಂದು ಪ್ರತಿಫಲ. ಆ್ಯಂಡ್ ಜೊತೆಗೆ ಸ್ಪಂದನವರು ಅವ್ರ ಕಡೆಯಿಂದ ತುಂಬ ಒಳ್ಳೆ ಕಾಂಟ್ರಿಬ್ಯೂಷನ್ ಏನು ಬಂದಿಲ್ಲ ಅಂದರೂ ಕೂಡ ಸ್ಟಿಲ್ ಅವ್ರು ಯಾವಾಗಲೂ ಕೂಡ ಇಲ್ಲಿ ತುಂಬ ಜನ, ಈಗ ಹೇಳಿ ನೀವೇ ಕಮೆಂಟ್ ಸೆಕ್ಷನ್ ನೀವೇ ಹೇಳಿ, ಎಷ್ಟು ಜನ ಒಳ್ಳೆ ರೀತಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾ ಅಥವಾ ಟಾಸ್ಕ್ಗಳನ್ನ ಸಖತ್ತಾಗಿ ಆಡಿ ಎಷ್ಟು ಜನ ಹೈಲೈಟ್ ಆಗಿದ್ದಾರೆ. ಎಷ್ಟೋ ಜನ ಕಿರ್ಚಾಡ್ತಾ ಗಲಾಟೆ ಮಾಡಿಕೊಂಡು ಅನ್ನೆಸರಿ ಡ್ರಾಮಾಗಳು ಮಾಡಿಕೊಂಡೇ ಹೈಲೈಟ್ ಆಗಿದ್ದಾರೆ. ಆ ರೀತಿ ಮಾಡಿಲ್ಲ ಅಂದರೆ ಬೆಸ್ಟಾ ವರ್ಸ್ಟಾ ನೀವೇ ಹೇಳಿ. ಸೊ ಆ ಆ್ಯಂಗಲ್ ನೋಡಿದಾಗ ಸ್ಪಂದನ ಕೆಟ್ಟದಂತೂ ಮಾಡಿಲ್ಲ, ಒಳ್ಳೆಯದು ಅವ್ರ ಒಳ್ಳೆತನ ಇವಾಗ ಜನಕ್ಕೆ ಎಷ್ಟೋ ಜನಕ್ಕೆ ಇಷ್ಟ ಆಗಿರುತ್ತೆ. ಮಾಳು ಅಣ್ಣಂಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು ಹೊರಗಡೆಯಿಂದ, ಬಟ್ ಮಾಳು ಅಣ್ಣನೇ ಹೊಟ್ಟೋಗ್ತೀನಿ ಅಂತ ಕೂಡ ಹೇಳ್ತಾಯಿದ್ರು. ಸೊ ಅದನ್ನು ಕೂಡ ಅಲ್ಲಿ ಸ್ಪಂದನವರು ಈಗ ಕಾವ್ಯ ಅವರು ಹೇಗೆ ನಮ್ಮ ಗಿಲ್ಲಿ ನಟ ಅವರ ಒಂದು ಸ್ವಲ್ಪ ಬೇಜವಾಬ್ದಾರಿ ಇದ್ದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿ ಮತ್ತು ಅವ್ರ ಜೊತೆ ಒಳ್ಳೆ ಪಾರ್ಟ್ನರ್ ಆಗಿದ್ದರು. ಹಾಗೆ ಮಾಳು ಅಣ್ಣನೂ ಕೂಡ ತುಂಬ ಸಹಿಸ್ಕೊಂಡಿದ್ದಾರೆ. ಯಾಕಂದ್ರೆ ನೀವೇ ನೋಡಿದ್ರೆ ಮಾಳು ಅಣ್ಣ ಬೇರೆಯವ್ರ ಜೊತೆ ಬೆರೀತಾನಿಲ್ಲ. ಇನ್ಫ್ಯಾಕ್ಟ್ ಮಾಳು ಅಣ್ಣನ ನಾಮಿನೇಟ್ ಮಾಡಿದ್ದೇ ಜಾಸ್ತಿ ಜನ, ಯಾರು ಕೂಡ ಸ್ಪಂದನ ನಾಮಿನೇಟ್ ಮಾಡ್ತಿರಲಿಲ್ಲ. ಮಾಳು ಅಣ್ಣ ನಾಮಿನೇಟ್ ಮಾಡಬೇಕಾಗಿತ್ತಲ್ಲ, ಅಲ್ಲಿ ಸ್ಪಂದನ ಕೂಡ ಬಂದರು ಅಂದರೆ ಇದನ್ನು ನೀವು ಅಕ್ಸೆಪ್ಟ್ ಮಾಡ್ತೀರಲ್ವಾ? ಸೊ ಇವಾಗ ನೋಡಿ, ಸ್ಪಂದನ ಹೆಸರು ತೊಗೊಂಡು ನೀವು ನಾಮಿನೇಟ್ ಆಗಿರೋಂಥದ್ದು ಹೋಗಿ ತಗೊಂಡು ನೋಡಿ, ಸ್ಪಂದನ ಇದು ಸರಿಲ್ಲ ಸರಿಲ್ಲ ಅಂತಲ್ಲ, ಮಾಳು ಅಣ್ಣ ಬೆರೀತಿಲ್ಲ ಅನ್ನೋದನ್ನೇ ಮೇನ್ ಇಟ್ಕೊಂಡೇ ಟಾರ್ಗೆಟ್ ಮಾಡ್ತಾಯಿದ್ರು, ಓಕೆನಾ? ಸೊ ಅಲ್ಲಿ ತಾನು ಮಾಡಿದಿರೋ ತಪ್ಪಿಗೆ ಅವ್ರು ಶಿಕ್ಷೆ ಅನುಭವಿಸಿದ್ರು. ಸೊ ಇವಾಗ ಅದಕ್ಕೆ ಪ್ರತಿಫಲವಾಗಿ ಇವಾಗ ಮಾಳು ಅಣ್ಣಂಗೆ ಸಿಕ್ತಿದ್ದಂಥ ಪ್ರೀತಿ ಹೊರಗಡೆ ಜನದ್ದು ಆ ಸಪೋರ್ಟಿಂದ ಇವ್ರಿಗೂ ಕೂಡ ಇದ್ದಂಥ ಸಪೋರ್ಟಿಂದ ಎರಡೂ ಸೇರಿ ಇವತ್ತು ಅವ್ರಿಗೊಂದು ರಿವಾರ್ಡ್ ಸಿಗ್ತದೆ ಅಂತಲೇ ಹೇಳ್ಬೋದು. ನೀವು ಹೆಂಗೆ ಯೋಚನೆ ಮಾಡ್ತೀರಾ ಆ ಆ್ಯಂಗಲಿಂದ ತೊಗೊಂಡೋಗ್ಬೋದು ಗೈಸ್. ಕಲರ್ಸ್ ಕನ್ನಡ ಕ್ವಾಟ ಹಾಗೆ ಹೀಗೆ ಅದೆಲ್ಲೂ ಬರುತ್ತೆ. ಅಂದರೆ ಜನಗಳು ಮಾತಾಡೋದ್ರಲ್ಲೂ ಕೂಡ ಅರ್ಥ ಇದೆ. ಯಾಕಂದರೆ ಅನಿಸುತ್ತೆ ಏನು ಮಾಡ್ದಂಗೆ ಹೊಟ್ಟೋಗ್ಬಿಟ್ರಲ್ಲ ಹಂಗೆ ಹಿಂಗೆ ಅನ್ನೋದು ಅನಿಸುತ್ತೆ. ಬಟ್ ಆದರೆ ಕೆಲವೊಂದು ಸಲ ನೀವು ಅರ್ಥ ಮಾಡ್ಕೊಳ್ಳಿ, ಏನೂ ಮಾಡ್ದಿರೋ ತಪ್ಪಿಗೆ ಅವರು ಕೂಡ ನಾಮಿನೇಟ್ ಆದರು ಅಲ್ವಾ? ಸೊ ಅದನ್ನು ಕೂಡ ಯೋಚನೆ ಮಾಡೋಕ್ಕಾಗುತ್ತೆ. ಮತ್ತು ಬೇರೆಯವ್ರ ಥರ ಸುಮ್ಮನೆ ಐ ಡ್ರಾಮಾಗಳು ಕೂಡ ಮಾಡ್ತಿರ್ಲಿಲ್ವಲ್ಲ, ಸೊ ಅದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ನಿನ್ನೆ ಆಗಿದ್ದಂಥ ಡ್ರಾಮಾಗಳ ಬಗ್ಗೆನೂ ಒಂದಿಷ್ಟು ಮಾತುಕತೆ ಇದೆ, ಮಾತಾಡೋಣ. ಬಟ್ ನನಗೆ ಪರ್ಸ್ನಲಿ ಫೈನಿಸ್ಟ್ ಅಂತ ಬಂದಾಗ ಜನ ಕೊಟ್ಟಿರುವಂಥ ಪ್ರೀತಿ ಅದು, ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ನಾವು ಇದನ್ನು ರೆಸ್ಪೆಕ್ಟ್ ಮಾಡಿಲ್ಲ ಅಂದರೆ ನಾಳೆ ನಮಗೆ ಇಷ್ಟ ಇರುವಂಥ ಸ್ಪರ್ಧೆಗಳು ಬಂದಾಗ ಅವ್ರು ವಿನ್ನರ್ ಆದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡಬಾರ್ದಾಗುತ್ತೆ, ಓಕೆನಾ? ಅವಾಗಲೂ ಕೂಡ ಆ ಕ್ವಾಟ ಈ ಕ್ವಾಟ ಅಥವಾ ಫೇಕ್ ವೋಟಿಂಗ್ ಅಂತ ನಾವು ಹೇಳಬೇಕಾಗತ್ತೆ. ಅವಾಗ ಮಾತ್ರ ಹೇಳಲ್ಲ ಅಂದರೆ ಇವಾಗಲೂ ಹೇಳಬಾರ್ದು, ಇವಾಗ ಹೇಳ್ತೀವಿ ಅಂದರೆ ಅವಾಗಲೂ ಹೇಳಬೇಕಾಗತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನು ಬಿಟ್ಟು ವಿಷಯಕ್ಕೆ ಬರೋಣ, ಓಕೆನಾ? ಧ್ರುವಂತವರು ಇನ್ಮೇಲೆ ನನ್ನ ಗೇಮ್ನ ಚೇಂಜ್ ಮಾಡ್ತೀನಿ, ಇನ್ಮೇಲೆ ಇದೆ ಎಲ್ಲರಿಗೂ ಅಂತ ಒಂದು ಮಾತಾಡ್ತಾರೆ. ನನ್ನ ಪ್ರಕಾರ ಧ್ರುವಂತ್ ಇದನ್ನು ತುಂಬ ಲೇಟಾಗಿ ಸ್ಟಾರ್ಟ್ ಮಾಡುವಂತ ಅನಿಸುತ್ತೆ. ಆ ವ್ಯಕ್ತಿ ಅವತ್ತಿಂದನೇ ಸುದೀಪಣ್ಣ ಫಸ್ಟ್ ವಾರನ ಅದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಂಥದ್ದು, ನೀವು ಕೆಪಾಸಿಟಿ ಇರುವಂಥ ವ್ಯಕ್ತಿ, ಸ್ಟ್ರಾಂಗ್ ಇರುವಂಥ ಸ್ಪರ್ಧಿ, ಬೇಕಾದ್ರೆ ಗೇಮ್ನೆಲ್ಲ ಅಷ್ಟೇ ಚೆನ್ನಾಗಿ ಆಡಿದ್ರು, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಬರೀತಿದ್ರು, ಒಳ್ಳೆತನವೂ ಕೂಡ ನಮಗೆ ಇಷ್ಟ ಆಗಿತ್ತು ಅವ್ರದ್ದು, ಓಕೆನಾ? ಸೊ ಹಿಂಗಿರಬೇಕಾದ್ರೆ ನೀವು ನಿಮ್ಮ ಆಟನ ನಿಮಗೋಸ್ಕರ ಆಡಿ, ಬೇರೆಗೋಸ್ಕರ ಅಲ್ಲ ಅಂತ ಅದಕ್ಕೆ ಸುದೀಪಣ್ಣ ಅಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದಂಥದ್ದು, ಓಕೆನಾ? ಬಟ್ ಅವರು ಸ್ಟಾರ್ಟ್ ಮಾಡಿಲ್ಲ, ಬಟ್ ಇವಾಗ ಶುರು ಮಾಡ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ಸುಧೀರ್ ಅವರು ಕೂಡ ಇಲ್ಲಿ ಒಳ್ಳೆತನ ಬೇಕಾಗಿಲ್ಲ, ಒಳ್ಳೆತನ ಇಲ್ಲಿ ಒಳ್ಳೆಯದು ಅಲ್ಲ ಅಂತ ಕೂಡ ಹೇಳ್ತಾರೆ. ಹೌದು, ಸತ್ಯವಾಗ್ಲೂ ಬಿಗ್ ಬಾಸ್ ಮನೇಲಿ ಒಳ್ಳೆತನ ಒಳ್ಳೇದಲ್ಲ, ಅದು ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಜೊತೆಗೆ ಇಲ್ಲಿ ಇನ್ನೊಂದು ಹೇಳೋದೇನೆಂದರೆ, ನಿನ್ನ ಒಳ್ಳೆತನ ತೋರಿಸು ಅಂತ ಯಾರು ಹೇಳಿದ್ದು, ಇದು ಕೂಡ ಹೇಳ್ತಾರೆ. ಸೊ ಇಲ್ಲಿ ಓನ್ ಡಿಸಿಷನ್ ಗೈಸ್, ಅದು ಅವ್ರು ಹೆಂಗಿರಬೇಕು ಅಂತ ಅನ್ಕೋತಾರೆ, ಇರಬೇಕು ಅಂತ ಅನ್ಕೋತಾರೋ ಹಂಗಿರೋಕೆ ಎಲ್ಲರೂ ಕೂಡ ರೈಟ್ಸ್ ಇದೆ. ಧ್ರುವ ಅಂತ ಅಂದ್ಕೊಂಡಿದ್ದಂಥದ್ದು ನಾನು ಎಲ್ಲರಿಗೂ ಬಿಟ್ಕೊಡ್ತೀನಿ, ಎಲ್ಲರ ಜೊತೆ ಒಳ್ಳೆತನ ತೋರಿಸ್ತೀನಿ ಅಂತ ಅಂದ್ಕೊಂಡ್ರು. ಹಂಗೆ ಅಂದ್ಕೊಂಡಿದ್ದವ್ರು ಮುಳ್ಳಾಗಿದೆ. ಜೊತೆಗೆ ಅದು ಉಳಿಸ್ಕೋಬೇಕಾಗಿತ್ತು, ಅವ್ರಿಗೆ ಪರೀಕ್ಷೆಗಳು ಬರ್ತಾಯಿತ್ತು, ಇವಾಗ ಬಂದಿದೆ, ಓಕೆನಾ? ಬಟ್ ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಯಾಕಂದರೆ ಆ ಒಳ್ಳೆತನ ನೋಡಿನೇ ಇಷ್ಟಪಡುವಂಥ ವ್ಯಕ್ತಿಗಳಿದ್ದೀವಿ. ಸೊ ಆ ಒಳ್ಳೆತನ ನಾಳೆ ಇಲ್ಲ ಅಂದಾಗ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಧ್ರುವಂತ್ ಅದನ್ನು ಮಾಡಬಾರ್ದು ಅಷ್ಟೇ ಮೇಯ್ನಾಗಿ, ಓಕೆನಾ? ಇದಾದಮೇಲೆ ಅಶ್ವಿನಿ ಗೌಡರು ಕೂಡ ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂದ್ಬಿಟ್ಟು ಸ್ವಲ್ಪ ಕೋಪ ಮಾಡ್ಕೊಂಡಂಗಿದ್ರು. ಆ್ಯಂಡ್ ಅವ್ರು ನಾವು ಫನಿಸ್ಟಾಗಿ ಕಳಿಸ್ತೀವಿ ನೋಡಿ, ಇದನ್ನೇ ಹೇಳುವಂಥದ್ದು, ನೀವು ಅವತ್ತು ಬಿಟ್ಕೊಟ್ರಿ, ಕೊಟ್ಟು ಮಾಡಿಬಿಟ್ರಿ, ಓಕೆನಾ? ಅವತ್ತು ಮಾಡಿ ಅಂತ ಹೇಳಿದ್ರು ಅವರು, ಬಟ್ ಇವತ್ತು ಮಾತಾಡ್ತಿದ್ದೀರಾ. ಸೊ ಅವತ್ತು ನೀವು ಅದನ್ನೇ ಸರಿ ಮಾಡ್ಕೋಬೇಕಾಗಿತ್ತು. ಇದಾಗುತ್ತೆ ಅನ್ನೋದಾದರೆ ಅವತ್ತು ಸರಿ ಮಾಡ್ಕೋಬೇಕಾಗಿತ್ತು ಅನ್ನೋದನ್ನ ಇವಾಗ ಕ್ಲಿಯರಾಗಿ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದವರು. ಆ್ಯಂಡ್ ಇದಾದಮೇಲೆ ಧ್ರುವಂತ್ ವರ್ಸಸ್ ಸ್ಪಂದನ ಶುರು ಆಗುತ್ತೆ. ಆ್ಯಕ್ಚುಲಿ ಧ್ರುವಂತ್ ಅವರು ನಾನು ಆ ವಿಷಯನ ನೋಡ್ತಾ ಇದ್ದೆ ಪ್ರೋಮೋದಲ್ಲಿ ನೋಡಿದಾಗ. ನಾನು ಹೇಳಿದ್ನಲ್ಲ, ನಿಮಗೆ ಕ್ಲಾರಿಫಿಕೇಷನ್ ವೀಡಿಯೋ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡಿ ಒಂದ್ಸಲ, ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಇಲ್ಲಿ ವಿಷಯಕ್ಕೆ ಬರ್ತೀನಿ. ಧ್ರುವಂತ್ ಹೇಳುವಂಥದ್ದು ಮಾಳು ಅಣ್ಣಂಗೆ ಚೇರ್ ಅಲ್ಲಿರುತ್ತೆ, ಅದನ್ನು ತಗೊಂಡೋಗಿ ಅಲ್ಲಿ ಇಡಬೇಕು, ಟೇಬಲ್ ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ, ಓಕೆನಾ? ಅಲ್ಲಿ ಸ್ಪಂದನ ಕೂಡ ಇರ್ತಾರೆ. ಸೊ ಯಾವ ಚೇರ್ ಯಾಕೆ ನೀವು ಹೇಳಲ್ವಾ ಅಂತ ಕೇಳ್ತಾರೆ. ಇಷ್ಟೇ, ಅಲ್ಲಿ ಏನು ದೊಡ್ಡ ವಿಷಯ ಇಲ್ಲ ಕೆಲ ಗೈಸ್. ಅದಾದ ಮೇಲೆ ಧ್ರುವಂತ್ ನಾ ಹೇಳಿದ್ನಲ್ಲ ಅವನಿಗೆ ಅರ್ಥ ಆಯ್ತಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇಲ್ಲಿ ಸ್ಪಂದನ ಡೈರೆಕ್ಟಾಗಿ ಮಾಳುವಣ್ಣನ ಕೇಳಿದ್ರು ಮುಗ್ದೋಗ್ತಿತ್ತು, ಅಥವಾ ಸ್ಪಂದನ ಕೇಳಿದಾಗ ಧ್ರುವಂತ್ ಕ್ಲಿಯರಾಗಿ ಹೇಳ್ಬಿಟ್ಟಿದ್ರು ಮುಗ್ದೋಗ್ತಿತ್ತು. ಯಾಕಾಗಲಿಲ್ಲ ಗೊತ್ತಾ? ಇಲ್ಲಿ ಸ್ಪಂದನ ಮತ್ತು ಮಾಳು ಸ್ಪಂದನ ಮತ್ತು ಧ್ರುವಂತ್ ಇವರಿಬ್ಬರು ಮಧ್ಯದಲ್ಲಿ ಒಂದಿಷ್ಟು ಕ್ಲಾಶ್ ಅನ್ನೋದಾಗಿದೆ. ಯಾವಾಗ? ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ. ಈಗ ಒಬ್ಬ ವ್ಯಕ್ತಿ ನಮ್ಮ ಜೊತೆ ನಾರ್ಮಲ್ ಆಗಿದ್ದವನು ಸ್ವಲ್ಪ ಬೇರೆ ಥರ ಚೇಂಜ್ ಆಗಿದ್ದಾನೆ ಅಂದರೆ ಗೊತ್ತಾಗಲ್ವಾ? ಗೊತ್ತಾಗುತ್ತೆ. ಸ್ಪಂದನಿಗೂ ಕೂಡ ಧ್ರುವಂತ್ ವಿಷಯದಲ್ಲಿ ಅನಿಸಿದೆ. ಅದೇ ರೀತಿ ಸ್ಪಂದನ ಹೇಳಿದಂಥ ಒಂದು ಸ್ಟೇಟ್ಮೆಂಟ್ಗಳೇನಿತ್ತು, ಮಾತುಗಳೇನಿತ್ತು ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಮಾತುಗಳನ್ನ ನೋಡಿದಾಗ ಧ್ರುವಂತ್ಗೂ ಒಂದು ಒಪಿನಿಯನ್ ಚೇಂಜ್ ಆಗಿದೆ, ಓಕೆನಾ? ಯಾವಾಗ ಮನುಷ್ಯನಿಗೆ ಇಲ್ಲಿ ಮತ್ತು ಇಲ್ಲಿ ಕ್ಲಿಯರ್ ಆಗಿರುತ್ತೋ ಆವಾಗ ಯಾವುದೇ ದೊಡ್ಡ ವಿಷಯ ಆದ್ರೂ ಕೂಡ ತುಂಬ ಸಿಂಪಲ್ ಅನ್ಸ್ಬಿಡುತ್ತೆ. ಬಟ್ ಯಾವಾಗ ಎರಡು ಕಡೆಯೂ ಬೇರೆ ಬೇರೆ ಕಥೆಗಳು ಓಡ್ತಾ ಇರುತ್ತೋ ಆವಾಗಲೇ ಈ ಥರ ಎಡ್ವರ್ಟ್ ಆಗುವಂಥದ್ದು. ನೋಡಿ, ಸ್ಪಂದನ ಮತ್ತು ಧ್ರುವಂತ್ ಇವರಿಬ್ಬರು ಕೂಡ ಸಿಂಪಲಾಗಿ ಮುಗಿಸ್ಬೋದಾಗಿತ್ತು. ಬಟ್ ರೆಡಿ ಇದ್ರಾ? ರೆಡಿ ಇರಲಿಲ್ಲ. ಯಾಕಂದರೆ ಅವ್ರ ತಲೆಯಲ್ಲಿ ಆಲ್ರೆಡಿ ಏನೇನೋ ಓಡ್ತಾ ಇತ್ತು, ಅದ್ರ ತಕ್ಕಂತೆ ರಿಯಾಕ್ಷನ್ ಕೂಡ ಬರುತ್ತೆ. ನನ್ನ ಪ್ರಕಾರ ಸ್ಪಂದನ ಕೂಡ ಅಲ್ಲಿ ಮಾಡೋಣ ಕೇಳ್ಬೋದಾಗಿತ್ತು, ಧ್ರುವಂತ್ ಕೂಡ ಮತ್ತೆ ಹೇಳ್ಬೋದಾಗಿತ್ತು. ಯಾಕೆ ಧ್ರುವಂತ್ ಹೇಳ್ಬೋದಾಗಿತ್ತು ಅಂದರೆ, ಇವಾಗ ನಾವೆಲ್ಲ ಯಾಕೆ ಧ್ರುವಂತನ ಇಷ್ಟಪಟ್ವಿ ಇಷ್ಟು ವಾರ 2 ವಾರ, ರೀಸನ್ ಇಷ್ಟೇ, ಆ ವ್ಯಕ್ತಿ ಸುಮ್ಮನೆ ಅನ್ನೆಸೆಸರಿ ಡ್ರಾಮಾ ಮಾಡಲ್ಲ, ಒಳ್ಳೆ ವ್ಯಕ್ತಿ, ಬೇರೆಯವ್ರಿಗೆ ರೆಸ್ಪಾನ್ಸ್ ಮಾಡ್ತಾರೆ, ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ, ಕೇಳ್ತಾರೆ. ನೀವೇ ನೋಡಿದ್ದೀರಾ ಈ ಇವರಿದ್ರು ನೋಡಿ, ಅವ್ರ ಹೆಸರು ಏನಂತಾರೆ, ಜಂಟಿಗಳು, ಅವ್ರಿಗೆ ಎಷ್ಟೆಲ್ಲ ಸಪೋರ್ಟ್ ಮಾಡಿದ್ರು. ಬಟ್ ಆ ಒಳ್ಳೆತನ ಇವತ್ತು ಎಲ್ಲಿಗೆ ಹೋಯ್ತು? ಸೊ ಇದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ನನ್ನ ಪ್ರಕಾರ ಇಬ್ಬರದು ತಪ್ಪಿದೆ, ಆ ತಪ್ಪಿಗೆ ಕಾರಣ ಅವತ್ತಾಗಿದ್ದಂಥ ವಿಷಯಗಳು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಫುಲ್ ಜೋರಾಗಿ ಜಗಳ ಆಗಕ್ಕೆ ಶುರು ಆಗುತ್ತೆ. ನನ್ನ ಪ್ರಕಾರ ಅದು ಅವಶ್ಯಕತೆಯೇ ಇರಲಿಲ್ಲ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಧ್ರುವಂತರು ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಹಾಕ್ತಾರೆ. ಆ ಸ್ಟೇಟ್ಮೆಂಟ್ಗಳನ್ನ ನೋಡಿದಾಗ ಕ್ಲಿಯರಾಗಿ ಅರ್ಥ ಆಯಿತು, ಇದ್ರದ್ದು ಎಫೆಕ್ಟು ಇವತ್ತಿನ ವಿಷಯ ಅಲ್ಲವೇ ಅಲ್ಲ, ಇದು ಹಿಂದಿನ ಕತೆ. ಯಾಕೆ ಧ್ರುವಂತ್ ಹೇಳಲಿಲ್ಲ? ಇನ್ನೊಂದು ಸಲ ಹೇಳ್ಬೋದಾಗಿತ್ತು, ಆರಾಮಾಗಿ ಹೇಳ್ಬೋದಾಗಿತ್ತು. ಯಾಕೆ ಹೇಳಿಲ್ಲ ಅಂದರೆ ಅವ್ರ ಮನಸ್ಸಲ್ಲಿ ಬೇರೆ ವಿಷಯಗಳಿತ್ತು, ಅದು ಕೂಡ ಆಚೆ ಬರುತ್ತೆ. ಸಿಕ್ಕಿರೋದು ಮರ್ಸಿ ನಿಮಗೆ, ನಾನೆಲ್ಲ ಆಡ್ತಾ ಇರೋದು ನಾಟಕ, ನಿಮಗೆ ಸಿಕ್ಕಿದೆಯಲ್ಲ ಅದು ಫೈನಲಿಸ್ಟು, ಅದು ಮರ್ಸಿ ಅಂತ ಹೇಳ್ತಾರೆ. ನಾಟಕ ಅನ್ನೋ ವರ್ಡ್ನ ಅಲ್ಲಿ ಯೂಸ್ ಮಾಡಿರಲ್ಲ. ಯಾಕೆ ಮಾತು ಬಂತು ಅಂದರೆ ಅಲ್ಲಿ ಬಂತಲ್ಲ ವಾರದ ಕತೆ ಕಿಚನ್ ಜೊತೆ ಎಪಿಸೋಡು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಧ್ರುವಂತ್ ಮಾಡಿದಂಥದ್ದು. ಇಲ್ಲಿ ಧ್ರುವಂತ್ ಅವರು ಮೆಚುರಿಟಿ ತೋರಿಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕಂದರೆ ಇವಾಗ ನಾನು ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದೆ, ಧ್ರುವಂತಕ್ಕೆ ಸಪೋರ್ಟ್ ಮಾಡೋರು ಜನ ಇದ್ದಾರೆ. ಆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ ಧ್ರುವಂತರಿರುವಂಥ ಒಳ್ಳೆತನ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಮತ್ತು ಆ ಒಳ್ಳೆತನಕ್ಕೆ ಬೆಲೆ ಕೊಟ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದನ್ನು ನಮ್ಮ ಧ್ರುವಂತವ್ರು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಆದಷ್ಟು ಬೇಗ.
ಆಮೇಲೆ ಇಲ್ಲಿ ಏನು ಸಿಕ್ಕಿರೋದು ಮರ್ಸಿ ಮತ್ತು ಸಿಂಪತಿ ಅದು ಇದು ಏನಂತಿದೆ, ಆ ವರ್ಡ್ಗಳೆಲ್ಲ ತುಂಬ ತಪ್ಪು ಅಂತ ಅನ್ನಿಸ್ತು. ಇದ್ರ ಬಗ್ಗೆ ಸುದೀಪಣ್ಣ ಮಾತಾಡ್ತಾರೆ ಆದಷ್ಟು ಬೇಗ, ಓಕೆನಾ? ಸೊ ನಿಮಗೆ ಸಿಕ್ಕಿರೋ ಸಿಂಪತಿ ಅಂತ ಕೂಡ ಹೇಳ್ತಾರೆ. ಮಾಳುವಿಂದ ನೀನಿರೋದು ನಿನಗೆ ಸಿಕ್ಕಿರೋದು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾಗತ್ತೆ, ಧ್ರುವಂತವರು ಮಾಳು ಅಣ್ಣ ನಾಮಿನೇಟ್ ಆಗಿದ್ದಕ್ಕೇ ಇಲ್ಲಿ ಸ್ಪಂದನ ನಾಮಿನೇಟ್ ಆಗಿದ್ದು, ಓಕೆನಾ? ಸೊ ಆ ರೀತಿ ಕಷ್ಟದಲ್ಲಿ ಆಗ್ತಾರೆ ಅಂದಾಗ ಯಾಕೆ ಸುಖದಲ್ಲಿ ಆಗಬಾರ್ದು, ಯೋಚನೆ ಮಾಡಬೇಕಲ್ವಾ? ಸೊ ಇಲ್ಲಿ ಮಾಳುವಣ್ಣಗೆ ಸಪೋರ್ಟ್ ಚೆನ್ನಾಗಿದೆ, ನನಗೆ ಅದು ಗೊತ್ತಿದೆ. ಸೊ ಹಿಂಗಿರಬೇಕಾದ್ರೆ ಆ ವೋಟಿಂಗ್ ಸತ್ಯ ನಂಬೋರ್ದ್ರೆ ಸತ್ಯ ನಂಬೋರ್ಗೆ, ನಮ್ಮದೇ ಇದ್ದರೆ ಸುಳ್ಳು ಅಷ್ಟೇ ಇಲ್ಲಿ ಕತೆ ಬಿಗ್ ಬಾಸ್ದು, ಓಕೆನಾ? ಸೊ ಇಲ್ಲಿ ಮಾಳಣ್ಣಗೆ ಓಟ್ ಬಂದಿದೆ ಅಂತಂದಾಗ ಅಲ್ಲಿ ಅವ್ರದ್ದು ಒಂದು ಪಾಲು ಇದ್ದೇ ಇದೆ. ಅವ್ರಿಗೇನು ಓಟ್ ಬಂದಿರಲ್ವ, ಖಂಡಿತವಾಗ್ಲೂ ಸ್ಪಂದನಿಗೂ ಓಟ್ ಬಂದಿರುತ್ತೆ. ಇವಾಗಲೂ ಕೂಡ ಪೋಲ್ಗಳು ತಗೊಂಡು ನೋಡಿದ್ರೆ ಸ್ಪಂದನಿಗೆ ಜಾಸ್ತಿ ಸಪೋರ್ಟ್ ಇದೆ. ಸೊ ಈ ರೀತಿ ನೋಡಿದಾಗ ಸ್ಪಂದನಿಗೆ ಯಾರು ಓಟ್ ಮಾಡಿಲ್ಲ ಅಂತ ಹೇಳೋಕ್ಕಾಗತ್ತಾ? ಬಟ್ ಏನಂದರೆ ಇದನ್ನು ನಮ್ಮ ಫೇವ್ರೇಟ್ ಸ್ಪರ್ಧಿ ಅಂತ ನೋಡಿ, ಅವಾಗ ನಿಮಗೆ ಮೇ ಬಿ ಇದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ, ಇಲ್ಲ ಕಷ್ಟ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಅದೊಂದು ವಿಷಯನ ಮಾತಾಡಬಾರ್ದಾಗಿತ್ತು ನನ್ನ ಪ್ರಕಾರ, ಆ ವರ್ಡ್ಗಳನ್ನು ಯೂಸ್ ಮಾಡಬಾರ್ದಾಯಿತು ಧ್ರುವಂತ್, ಓಕೆನಾ? ಇದೆಲ್ಲ ಆದಮೇಲೆ ಯಾರು ನಮ್ಮ ಧ್ರುವಂತ್ ತುಂಬ ಕಿರ್ಚಾಡ್ತಾರೆ, ಇವ್ರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವರಿಬ್ಬರು ಇಷ್ಟು ಮಟ್ಟಿಗೆ ಆಡ್ತಾರೆ ಅಂತ, ಬಟ್ ಅದು ಆಯಿತು, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಆದಮೇಲೆ ಮಾಳು ಅಣ್ಣ ಮತ್ತು ಸ್ಪಂದನ, Chandraprabha ಮತ್ತು ಸತೀಶ್ ಇವರೆಲ್ಲ ಕೆಲಸ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಒಂದಿಷ್ಟು ಕನ್ವರ್ಸೇಷನ್ ಆಗುತ್ತೆ. ಅಲ್ಲಿ ಹೇಳುವಂಥದ್ದು ಏನಪ್ಪ ಅಂದರೆ, ಕ್ಯಾಮ್ರಾ ಮುಂದೆ ಕಣ್ಣೀರು ಹಾಕಿದ್ವಾ, ವ್ಯಾಲಿಡ್ ಪಾಯಿಂಟ್. ಸಿಂಪತಿ ಅನ್ನೋದಾದರೆ ಯಾವತ್ತಾರು ನೀವು ನೋಡಿದ್ದೀರಾ ಸ್ಪಂದನ ಆಗ್ಬೋದು, ಮಾಡೋಣ ಆಗ್ಬೋದು, ಏಯ್ ಓಟ್ ಹಾಕ್ರಪ್ಪ ಹೊಟ್ಟೋಗ್ಬಿಡ್ತೀವಿ, ಕಣ್ಣೀರು ಹಾಕಿದ್ರಾ, ಅಯ್ಯೋ ಹೊಟ್ಟೋಗ್ತೀವಿ ಹಾಗೆ ಹೀಗೆ ಅಂತ ಇಲ್ವಲ್ಲ. ಅವ್ರ ಆಟ ಅವ್ರು ಆಡ್ಕೊಂಡು ಹೋಗ್ತಿದ್ದಾರೆ, ಕೆಟ್ಟದ್ದೋ ಒಳ್ಳೇದೋ ಅವ್ರ ಆಟ ಅವ್ರು ಆಟ ಆಡ್ಕೊಂಡು ಹೋಗ್ತಿದ್ದಾರೆ ಅಲ್ವಾ. ಸೊ ಅವ್ರ ಕಾಂಟ್ರಿಬ್ಯೂಷನ್ ಇದೆಯೋ ಇಲ್ವೋ, ಪಾಸಿಟಿವ್ ನೆಗೆಟಿವ್, ಒಟ್ಟಿನಲ್ಲಿ ಅವ್ರ ಆಟ ಏನು ಬೇಕು ಅವ್ರು ಆಡ್ಕೊಂಡು ಸಿಂಪತಿಗೋಸ್ಕರ ಏನು ಮಾಡ್ದಂತೆ ಆಡ್ತಿದ್ದಾರೆ. ಬಟ್ ಇಲ್ಲಿ ಸಿಂಪತಿ ಯಾಕೆ ಬರ್ತಿದೆ ಅಂದರೆ ಧ್ರುವಂತ್ಗೆ ಅದು ಬಂತಲ್ಲ, ಬಟ್ ಹಾಗಿದ್ರೆ ನಮ್ಮ ಸುದೀಪಣ್ಣ ಕೂಡ ಅದೇ ವರ್ಡ್ಗಳನ್ನ ಯೂಸ್ ಮಾಡೋ ರೀತಿ ಇತ್ತು, ಇಂಡೈರೆಕ್ಟಾಗಿ ಹೇಳ್ತಾನೆ ಇದ್ರು ಅದನ್ನ. ಯಾಕೆ ಧ್ರುವಂತ ಅಲ್ಲಿ ಮಾತಾಡಲ್ಲ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಬಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಿರೋದು, ಯಾರು ಕೂಡ ಅವ್ರು ಕೆಟ್ಟದ್ದು ಕೇಳ್ತಿಲ್ಲ, ಅವ್ರು ಒಳ್ಳೇದು ಕೇಳ್ತಿರೋಂಥದ್ದು. ಯಾಕಂದರೆ ಜನಕ್ಕೆ ಹಂಗೆ ಅನಿಸಿದೆ. ಆ್ಯಂಡ್ ಸುದೀಪಣ್ಣ ಅಷ್ಟೊಂದು ವಾರ್ನಿಂಗ್ ಕೊಡ್ತಿದ್ದಾರೆ ಅಂದರೆ ಇವಾಗ ಆಯ್ತಲ್ಲ, ಇವತ್ತಿನ ಪ್ರೊಮೋ ನೋಡ್ರೆ ಗೊತ್ತಾಗುತ್ತೆ ಇದೆಲ್ಲ ಆಗಬಾರ್ದಾಗಿತ್ತು ಅಂದರೆ ಅವತ್ತು ಅದು ಬೇಕಾಗಿರಲಿಲ್ಲ ಅಂತ, ತಮ್ಮ ಇಂಡಿವಿಜುವಲ್ ಗೇಮ್ ಮಾಡೋದೇ ಬೆಸ್ಟು ಅಂತ, ಓಕೆನಾ? ಸೊ ಇದೆಲ್ಲ ಆಗುತ್ತೆ. ಅದಾದಮೇಲೆ ನಮ್ಮ ಇವರಿದಾರಲ್ಲ, ಅವ್ರ ಹೆಸರು ಸತೀಶ್, ಅವರು ಹೇಳ್ತಾರೆ ಎಸ್ಟರ್ಡೇ ವಿಷಯಕ್ಕೆ ಉರ್ಕೊಂಡವನೇ ಬಿಡು ಅಂತ. ಅಂದರೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ ಯಾಕೆ ಧ್ರುವಂತ್ ಇಷ್ಟು ದಿನ ಇಲ್ದಿರೋ ವ್ಯಕ್ತಿ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗಿದೆ, ಆ ವಿಷಯಕ್ಕೆ ಉರ್ಕೊಂಡಿದ್ದಾರೆ ಅಂತ. ಇಷ್ಟೇ, ಓಕೆನಾ? ಇದೆಲ್ಲ ಆದಮೇಲೆ ಒಂಟಿ ಜಂಟಿ ಈ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ. ಸ್ಪಂದನ ಮತ್ತು ಧ್ರುವಂತ ವಿಷಯ ಅಂತ ಬಂದಾಗ ನನ್ನ ಪ್ರಕಾರ ಇಬ್ಬರದು ತಪ್ಪಿದೆ. ಬಟ್ ಇಲ್ಲಿ ಪರ್ಸ್ನಲಾಗಿ ತಗೊಂಡು ಹೋಗಿದ್ದಂಥದ್ದು ಜಾಸ್ತಿ ಧ್ರುವಂತ್. ಆ್ಯಂಡ್ ಇಷ್ಟು ದಿನ ನನಗೆ ಸ್ವಲ್ಪ ಅವ್ರ ಬಗ್ಗೆ ಯಾಕೆ ಬೇಜಾರಾಗ್ತಿದೆ ಅಂದರೆ ನನಗೆ ಸ್ಟ್ರಾಂಗ್ ಒಪಿನಿಯನ್ ಸ್ಪಂದನ ಬಗ್ಗೆ ಇರಲಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಅಂತ ಅಷ್ಟೊಂದು ಅನಿಸಿಲ್ಲ ನನಗೆ, ಅಷ್ಟು ಕನೆಕ್ಟ್ ಆಗಿಲ್ಲ. ಬಟ್ ಧ್ರುವಂತ್ ಬಗ್ಗೆ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಸ್ಟ್ರಾಂಗ್ ಸ್ಪರ್ಧಿ ಅಂತ, ತುಂಬ ಚೆನ್ನಾಗಿ ಆಡ್ತಾರೆ, ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಬೆರ್ತಿದ್ದಾರೆ ಎಲ್ಲರ ಜೊತೆ ಅಂತ. ಬಟ್ ಒಳ್ಳೆತನ ಅನ್ನೋದು ಕೂಡ ನಾನು ಮೆನ್ಷನ್ ಮಾಡ್ತಿದ್ದೆ. ಆ ಒಳ್ಳೆತನನ ನಾನು ನಂಬಿದ್ದೆ, ಆ ಒಳ್ಳೆತನ ನೆನೆ ಕಂಡಿಲ್ಲ, ಆ ಒಳ್ಳೆತನ ನಿಜನ ನಾಟಕನ ಅಂತ ನನಗೆ ಕ್ವಶನ್ ಬರೋ ರೀತಿ ಮಾಡಿದಂಥದ್ದು ಧ್ರುವಂತು. ಸೊ ಈ ರೀತಿ ಎಷ್ಟೋ ಜನಕ್ಕೆ ಆಗಿರ್ಬೋದು, ಆಗದೇನೂ ಕೂಡ ಇರ್ಬೋದು, ಅವ್ರ ಪರ್ಸ್ಪೆಕ್ಟಿವ್, ಓಕೆನಾ? ಸರಿ, ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ನಿಮ್ಮ ಸಪೋರ್ಟ್ ಯಾರಿಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾಗುತ್ತೆ ಒಂಟಿ ಜಂಟಿ ಕಾನ್ಸೆಪ್ಟ್ ಕೂಡ ಮುಕ್ತಾಯ ಅಂತ ಕೂಡ ಅನೌನ್ಸ್ ಮಾಡ್ತಾರೆ. ಇದಾಗ್ತಿರ್ಬೇಕಾದ್ರೆ ಅಲ್ಲಿರುವಂಥ ಸ್ಪರ್ಧಿಗಳದ್ದು ಒಂದು ರಿಯಾಕ್ಷನ್ಗಳು ನೋಡ್ತಾ ಇದ್ದೆ. ವಾ, ಏನು ಸಿಕ್ಕಿದೆ ಫ್ರೀಡಮ್ ಅಂತ ಖುಷಿ ಪಡ್ತಾಯಿದ್ರು ಅಂದರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಜಂಟಿ ಅಂತ ಬಂದಾಗ ಎಷ್ಟೆಲ್ಲ ಖುಷಿ ಪಟ್ಕೊಂಡೇ ಬಂದರು, ಅದಾದಮೇಲೆ ಏನು ಕಷ್ಟ ಆಯಿತು. ಆ್ಯಂಡ್ ಒಂದೆರಡು ವಾರ ಅಥವಾ ಒಂದೆರಡು ಮೂರು ದಿನ, ಒಂದು ವಾರ, ಒಂದು ನಾಲ್ಕೈದು ದಿನ ಚೆನ್ನಾಗಿರು ಅಂತ ಅನ್ಕೋತೀನಿ. ಅದಾದಮೇಲೆ ಶುರುವಾಯಿತು. ಎಲ್ಲ ಸಂಬಂಧಗಳು ಇಷ್ಟೇ ಅಂತ ಅನಿಸ್ಬಿಡುತ್ತೆ. ಒಂದು ಸ್ವಲ್ಪ ದಿನ ತುಂಬ ಚೆಂದ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಅವರೇ ನಮಗೆ ಸಾಕಪ್ಪ ಅಂತ ಅನಿಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ತುಂಬ ಅವೈಲೇಬಲ್ ಆಗ್ಬಿಟ್ರೆ ಇದೇ ಕಷ್ಟ ಅಂತ ಅನಿಸುತ್ತೆ. ಜೀವನ ಪಾಠ ಇದು ಬಿಗ್ ಬಾಸ್ ಕಡೆಯಿಂದ. ಸೊ ಇಲ್ಲಿ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದು ನೋಡಿ ಖುಷಿ ಆಯ್ತು ನನಗೂ ಕೂಡ. ಆ್ಯಂಡ್ ಇಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಒಂದಾರು ಹೇಳಬೇಕು ಅಂತ ಹೇಳಿರ್ತಾರೆ. ಆ್ಯಂಡ್ ಇಲ್ಲಿ ಕಾವ್ಯ ಆ್ಯಂಡ್ ಗಿಲ್ಲಿ ಬೆಸ್ಟ್ ಜೋಡಿ ಅಂತ ಅನಿಸ್ತು ನನ್ನ ಪ್ರಕಾರ. ಜಂಟಿಗಳಲ್ಲಿ ಬೆಸ್ಟಲ್ಲಿ ಬೆಸ್ಟು. ಇವರಿಬ್ಬರ ಮಧ್ಯೆ ಇದ್ದಂಥ ಅಂಡರ್ಸ್ಟ್ಯಾಂಡಿಂಗು, ಇವರಿಬ್ಬರ ಮಧ್ಯೆ ಇದ್ದಂಥ ಒಂದು ಪ್ರೀತಿ ಸ್ನೇಹ ಸಖತ್ತಾಗಿತ್ತು. ಆ್ಯಂಡ್ ಇಬ್ಬರು ಸಖತ್ತಾಗಿ ಈ ಸೀಸನಲ್ಲಿ ಜಂಟಿಗಳಾಗಿ ಇದ್ದರು ಅಂತ ಅನಿಸ್ತು. ಬೇರೆ ಸ್ಪರ್ಧೆಗಳಿಗಿಂತ ಇವರೇ ಬೆಟರ್ ಅಂತ ಅನಿಸ್ತು ಜಂಟಿಗಳಲ್ಲಿ, ಓಕೆನಾ? ಇದಾದಮೇಲೆ ಅಲ್ಲಿ ನಮ್ಮ ಗಿಲ್ಲಿ ಅವರ ರಿಯಾಕ್ಷನ್ ಸಖತ್ತಾಗಿತ್ತು. ಆ್ಯಂಡ್ ಜೊತೆಗೆ ಕಾವ್ಯ ಆಗ್ಬೋದು ಮತ್ತು ಗಿಲ್ಲಿ ಆಗ್ಬೋದು, ಸ್ವಲ್ಪ ಎಮೋಷನ್ ಕೂಡ ಆದರು. ಆ್ಯಂಡ್ ಅವರಿಬ್ಬರಲ್ಲೇ ಜಾಸ್ತಿ ನಾನು ನೋಡಿದಂಥದ್ದು ಈ ಸಂಬಂಧ ಅಂದರೆ ಕಟ್ ಮಾಡೋದು ಜಂಟಿಗಳದ್ದೇನಿದೆ ಅದು ಕಟ್ಟಾದಾಗ ಸ್ವಲ್ಪ ಅಟ್ಲೀಸ್ಟ್ ಫೀಲ್ ಮಾಡಿದ್ರು. ಅದರಲ್ಲೂ ಕೂಡ ಗಿಲ್ಲಿ ಜಾಸ್ತಿ. ಕಾವ್ಯ ಯಾಕೆ ಸ್ವಲ್ಪ ಅವ್ರು ಬೆಟರಾಗಿ ಒಂಟಿ ಆಡಬೇಕು ಅಂತ ಅನ್ಕೋತಿದ್ದಾರೆ ಅಂದರೆ, ಒಂಟಿಯಾಗಿ ಇಂಡಿವಿಜುವಲ್ ಆಗಿ ತೋರಿಸ್ಕೋಬೇಕು, ತನ್ನನ್ನು ತಾವು ಪ್ರೂವ್ ಮಾಡ್ಕೋಬೇಕು ಅಂತ. ಯಾಕಂದರೆ ಗಿಲ್ಲಿ ಅವರು ಹೈಲೈಟಾಗಿ ಕಾಣ್ತಾರೆ. ಸೊ ಅದು ಒಂದಿಷ್ಟು ಫ್ರೀ ಪ್ರಾಡಕ್ಟ್ ಎಲ್ಲ ಬಂತಲ್ಲ, ಆ ಕಾರಣದಿಂದ ಅವ್ರು ಸ್ವಲ್ಪ ಹರ್ಟ್ ಆಗಿದೆ. ಬಟ್ ಏನಪ್ಪ ಅಂದರೆ ಇವರಿಬ್ಬರದು ಪೇರ್ ಸಖತ್ ಅಂತ ಅನಿಸ್ತು. ಸಖತ್ತಾಗಿ ಜಂಟಿಗಳಾಗಿ ಧಮಕ ಮಾಡಿದರು. ಇದ್ರ ಜೊತೆಗೆ Chandraprabha ಮತ್ತು ಡಾಗ್ ಸತೀಶು, ಇವರಿಬ್ಬರನ್ನ ನಾನು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಇವ್ರನ್ನ ಸ್ವಲ್ಪ ನಾನು ನಂಬಿದೆ ಅವತ್ತಾದಾಗ, ಬಟ್ ಅದೆಲ್ಲ ಡ್ರಾಮಾ ಅಂತ ಎಲ್ಲ ಬಂದಾಗ ಯಾಕೋ ಒಂದು ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಇಲ್ಲಿರುವಂಥ ಎಷ್ಟೋ ಜನ, ಇಲ್ಲಿರುವಂಥ ಸ್ಪರ್ಧಿಗಳ ತಮ್ಮ ಮನೆಯವರು ಅಂತ ಎಷ್ಟೋ ಜನ ಅನ್ಕೋತಾರೆ, ಪ್ರೀತಿ ತೋರಿಸ್ತಾರೆ, ವೋಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಬಟ್ ಇವರು ಈ ಥರ ಎಲ್ಲ ಫೇಕಾಗಿ ಹೈಲೈಟ್ ಆಗೋಸ್ಕರ ನಾಟಕ ಮಾಡೋದು, ಡ್ರಾಮಾ ಮಾಡೋದು ಇದೆಲ್ಲ ಇದೆಯಲ್ಲ, ಇದೊಂದು ಸ್ವಲ್ಪ ಬೇಜಾರಾಗುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಧನುಷ್ ಅವರು ಕೂಡ ಪಾಪ ಮಧ್ಯೆ ಬಂದು ಫೈಟ್ ಎಲ್ಲ ಮಾಡಿದ್ರು. ಯಾಕೆ ಬಂದರು ನಮ್ಮವರು ಅಂತ, ಅಲ್ಲೊಬ್ಬ ವ್ಯಕ್ತಿಗೆ ಅನ್ಯಾಯ ಆಗ್ತಿದೆ ಅಂತ. ಬಟ್ ಇದೆಲ್ಲ ಫೇಕ್ ಅಂತ ಅನಿಸ್ಬಿಟ್ರೆ ಹೆಂಗಾಗಬೇಡ, ನಮಗೂ ಹಾಗೆ ಅನಿಸ್ತು. ಜೊತೆಗೆ ಇದ್ರ ಬಗ್ಗೆ ನಿನ್ನೆ ಎಪಿಸೋಡ್ ಇದು ಪ್ರೋಮೋ ರಿವ್ಯೂಲೇ ತುಂಬ ಹೇಳಿದ್ದೀನಿ, ಅದನ್ನೇ ನೋಡಿ. ಆ್ಯಂಡ್ ನನಗೆ ಏನಪ್ಪ ಅಂದರೆ ಅಷ್ಟೆಲ್ಲ Chandraprabha ಅವ್ರು ಹೇಳ್ತಾಯಿದ್ರು ಕೂಡ ಸ್ಟಿಲ್ ನಂಬಕ್ಕೆ ಯಾಕೋ ಇಷ್ಟ ಆಗ್ತಿರಲಿಲ್ಲ. ಡಾಗ್ ಸತೀಶ್ ಅವರೇ ನಿಜ ಹೇಳಿದ್ರು ಅಂತ ಅನಿಸ್ಬಿಡ್ತು. ಬಟ್ ತಪ್ಪಾಗುತ್ತೆ ಮನುಷ್ಯನ ಕಡೆಯಿಂದ, ಮತ್ತೆ ಈ ತಪ್ಪು ಮಾಡ್ದಂತೆ ನಿಜವಾಗ್ಲೂ ರಿಯಲಾಗಿ ಆಟ ಆಡಲಿ ಅಷ್ಟೇ. ಇದೆಲ್ಲ ಆಗುತ್ತೆ. ಅದಾದಮೇಲೆ ಧನುಷ್ ಅವ್ರ ರಿಯಾಕ್ಷನ್ ಸಖತ್ತಾಗಂತ ಅನಿಸ್ತು ನನಗೆ. ಆ್ಯಂಡ್ ಜಂಟಿಗಳಲ್ಲಿ ಕಾವ್ಯ ಆ್ಯಂಡ್ ಗಿಲ್ಲಿ ಬೆಸ್ಟ್ ಅನಿಸ್ತು. ಅಶ್ವಿನಿ ಅಭಿಷೇಕು ಕೂಡ ಓಕೆ, ತುಂಬ ಚೆನ್ನಾಗಿ ಎಕ್ಸ್ಟ್ರಾಡಿನರಿ ಅಂತ ಹೇಳೋಕ್ಕಾಗಲ್ಲ. ಅವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಗಲಾಟೆಗಳಾಗಿದೆ, ಮಧ್ಯದಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿದೆ. ಬಟ್ ಇವಾಗ ಈ ಕಟ್ಟಾಗಿದ್ದರಿಂದ ತುಂಬ ಖುಷಿ ಕೂಡ ಪಟ್ಟರು, ಎಂಜಾಯ್ ಕೂಡ ಮಾಡ್ತಾಯಿದ್ದಾರೆ. ಆ್ಯಂಡ್ ಮಂಜು ಮತ್ತು ರಾಶಿಕಾ ಬೆಟರ್ ಇದ್ದರು ಅಂತಲೇ ಹೇಳ್ಬೋದು. ಇವರಿಬ್ಬರು ಕಾಂಬೋ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜೊತೆಗೆ ಅಡುಗೆ ಮನೇಲಾಗ್ಬೋದು, RashikaShetty ಅವ್ರದ್ದು ಇವ್ರ ಮಾತುಗಳು ಎಲ್ಲ ಫನ್ನಾಗಿ ಚೆನ್ನಾಗಿತ್ತು.
ಓವರಾಲ್ ಆಗಿ ಇವರಿಬ್ಬರು ಕೂಡ ಬೆಟರ್ ಅಂತ ಅನಿಸ್ತಾರೆ, ಓಕೆನಾ? ಆ್ಯಂಡ್ ಸ್ಪಂದನ ಮಾಳು. ಆ್ಯಂಡ್ ಆ್ಯಕ್ಚುಲಿ ನಾವು ಕಾವ್ಯ ಗಿಲ್ಲಿ ಅವ್ರನ್ನ ತುಂಬ ಹೈಲೈಟಾಗಿ ನೋಡ್ತೀವಲ್ವ, ಅದೇ ರೀತಿಯೇ ನನ್ನ ಪ್ರಕಾರ ಮಾಳು ಅಣ್ಣನ ಅಕ್ಸೆಪ್ಟ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಮಾಳು ಅಣ್ಣ ಸಪ್ರೇಟ್ ಇರೋಕ್ಕೆ ಇಷ್ಟಪಡ್ತಿದ್ರು, ಬೆರೆಯೋಕ್ಕೆ ಇಷ್ಟಪಡ್ತಿರಲಿಲ್ಲ, ಮತ್ತು ಮಾತಾಡೋದು ಕೂಡ ತುಂಬ ಫಾಸ್ಟು. ಸೊ ಇಲ್ಲೂ ಕೂಡ ಸ್ಪಂದನ ಅವ್ರಿಗೆ ಒಂದು ದೊಡ್ಡ ಟಾಸ್ಕ್ ಇತ್ತು. ಅಲ್ಲಿ ಮಾಳು ಅಣ್ಣನ ಪ್ರೀತಿ ಸಂಪಾದನೆ ಮಾಡಿದಾರಲ್ಲ, ಸೊ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇವರ ಕಾಂಟ್ರಿಬ್ಯೂಷನ್ ಎಷ್ಟಿತ್ತು ಅಂತ. ಸೊ ಇವರು ಕೂಡ ಚೆನ್ನಾಗಿದ್ದರು. ಆ್ಯಂಡ್ ಇಲ್ಲಿ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ವಾಯ್ಸ್ ಬರುತ್ತೆ, ಎಲ್ಲರೂ ಕೂಡ ಈ ವಾರ ನಾಮಿನೇಟ್ ಅಂತ ಗೈಸ್. ಆಮೇಲೆ 4 ಜನ ಫೈನಲಿಸ್ಟ್ ಇದ್ದಾರೆ, ಅವ್ರು ಬಿಟ್ಟು ಮಿಕ್ಕಿದವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಮಿಸ್ ಮಾಡದೆ ವೋಟ್ ಮಾಡಿ. ಈ ವಾರ 3, 4, 5 ಜನ ಗಂಟೆ ಹೋಗ್ಬೋದು ಅಂತ ಹೇಳ್ತವ್ರೆ. ಅದೇನಾಗುತ್ತೋ ಕಾಣೆ, <laughs> ಇಂಟ್ರೆಸ್ಟಿಂಗ್ ಆಗಿದೆ, ಕಾದು ನೋಡೋಣ, ಓಕೆನಾ? ಇದೆಲ್ಲ ಆದಮೇಲೆ ನಮ್ಮ ಮಾಳ್ವಣ್ಣ ಮತ್ತು ಅಭಿಷೇಕ್ ಇಬ್ಬರು ಕೂಡ ಸಖತ್ ಫನ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡು ಖುಷಿಯಾಗಿರೋದು ಕಾಣಿಸ್ತಾ ಇತ್ತು. ಚೆನ್ನಾಗಿರಲಿ ಗುರು. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನಿ, ಗಿಲ್ಲಿ, ಸುಧಿ ಮತ್ತು ಸತೀಶ್ ಅವರು ಮಾತಾಡ್ತಾ ಕೂತಿರ್ತಾರೆ. ಧ್ರುವಂತ್ ಅವ್ರು ಕೂಡ ಎಂಟ್ರಿ ಕೊಡ್ತಾರೆ. ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಬೇಜಾರಾಯಿತು, ಇವಾಗ ತಾನೇ 2 ಅವರ್ ಚಾರ್ಜ್ ತಗೋತೀನಿ ಅಂತ ಬಂದ್ರಿ, ಈ ಕಾನ್ಸೆಪ್ಟೇ ಮುಗಿಸ್ಬಿಟ್ರಲ್ಲ ಅಂತ. ಯಾಕಂದರೆ ಧ್ರುವಂತ್ ಅವ್ರು ಇವಾಗ ಶುರು ಮಾಡಬೇಕು ಅಂತ ಅಂದ್ಕೊಂಡ್ರು, ಬಟ್ ಅಲ್ಲಿ ಮುಗೀತು, ಇನ್ನೇನು ಪ್ರೂವ್ ಮಾಡ್ಕೊಳಕ್ಕಾಗಲ್ಲ. ಜೊತೆಗೆ ಅವರು ಅರಸರಾಗಿ ಏನೂ ಅಧಿಕಾರ ಚಲಾಯಿಸೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಮಿಸ್ ಮಾಡಿದೆ, ನಾನು ಮೊದಲು ಹೇಳಿದ್ನಲ್ಲ, ಅವಾಗ ಲೆಕ್ಕ ನೋಡಿದ್ರೆ ಅರಸರಾಗಿ ಅವರು ಆರ್ಡ್ರ್ ಮಾಡ್ಬೋದು, ಮಾಡೋದ್ರಲ್ಲಿ ಅರ್ಥನೂ ಇದೆ. ಕ್ವಶನ್ ಕೇಳಿದಾಗ ಅವರು ಇಷ್ಟ ಬಂದಾಗ ಕ್ಯಾರೆಕ್ಟರ್ ಅಂತ ಬಂದಾಗ ಉಲ್ಟಾ ಕೂಡ ಹೊಡಿಬೋದಾಗಿತ್ತು. ಬಟ್ ಏನಂದರೆ ಅಲ್ಲಿ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಇರಲಿಲ್ಲ, ಪರ್ಸನಲ್ ತಗೊಂಡ್ರು ಅವರು ಕೂಡ. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ಅಶ್ವಿನಿ ಮೇಡಮ್ ಹೇಳುವಂಥದ್ದು ಏನಂದರೆ, ಬ್ಲೂ ಕಲರ್ ಟೀ ಶರ್ಟ್ ಹಾಕಿದ್ದವರು ಅವ್ರನ್ನ ಹಿಡಿಯೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಅದು ಸ್ಪಂದನವ್ರಿಗೆ ಅಂತ ಅನಿಸುತ್ತೆ ಮೇ ಬಿ. ಏನಿಸುತ್ತೆ ಗೈಸ್ ನಿಮಗೆ? ನೋಡುವ. ಅದಾದಮೇಲೆ ಕಾವ್ಯ ಗಿಲ್ಲಿ ಸ್ವಲ್ಪ ಏನದು ಕಾವು ಕಾವು ಅಂದ್ಕೊಂಡು ಫನ್ ಇತ್ತು, ಅದೊಂದು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಕಾವ್ಯರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಗಿಲ್ಲಿಯವ್ರ ಬಗ್ಗೆ. ನನಗೆ ಯಾಕೆ ಗಿಲ್ಲಿಯವ್ರು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಿದ್ದಾರೆ ಅಂತ ಕೂಡ ಹೇಳ್ಬಿಡ್ತೀನಿ. ಪರ್ಸ್ನಲಿ ನನಗೆ ಆ ವ್ಯಕ್ತಿ ರಿಯಲ್ ಅಂತ ಅನಿಸ್ತಾರೆ. ಆ್ಯಂಡ್ ಆ ವ್ಯಕ್ತಿ ಬಗ್ಗೆ ನಾನು ಮಾತಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಮಾತಾಡ್ತೀನಿ, because ಆ ವ್ಯಕ್ತಿ ಆನೆಸ್ಟ್ ಆಗಿದ್ದಾರೆ ಅನ್ನೋ ಒಂದು ಕಾರಣದಿಂದ. ಬೇರೆ ಸ್ಪರ್ಧಿಗಳಲ್ಲಿ ಆ ಆನೆಸ್ಟ್ ಸ್ವಲ್ಪ ಕಡಿಮೆ ಇದೆ ಕೆಲವೊಬ್ಬರಲ್ಲಿ, ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ಬರಲ್ಲಿ, ಓಕೆನಾ? ಆ್ಯಂಡ್ ಗಿಲ್ಲಿ ಇರೋದೇ ಹಾಗೆ, ನಾನು ಇರೋದೇ ಹಿಂಗೆ, ನಾನು ಜನ ಇಷ್ಟಪಡೋದು ಕಳಿಸ್ರೆ ಪರವಾಗಿಲ್ಲ, ನಾನು ಹೋಗೋಕು ರೆಡಿ, ಬಟ್ ನಾನು ಇರೋದೇ ಹೀಗೆ ಅಂತ ಕೂಡ ಹೇಳಿರ್ತಾರಂತೆ. ಆ್ಯಂಡ್ ಆ ವ್ಯಕ್ತಿ ಆ ವ್ಯಕ್ತಿತ್ವನ ಇಟ್ಕೊಂಡು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದಾರೆ. ಆ ಒನ್ ಪಂಚ್ ಲೈನ್ಗಳಂತೂ ಎಕ್ಸ್ಟ್ರಾಡಿನರಿ, ಎಲ್ಲರಿಗೂ ಹಂಗೆ ಬರಲ್ಲ. ಹೆವಿ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ ಈ ಹುಡುಗ. ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಆಸೆ ನಮ್ಮೆಲ್ಲರಿಗೂ ಇದೆ. ಬೆಳೀಲಿ ಗುರು ಗಿಲ್ಲಿ ನಟ ಅವರು. ಅವ್ರು ಗೆಲ್ತಾರೋ ಬಲ್ತಾರೋ ಗೊತ್ತಿಲ್ಲ, ಅದು ಬೇರೆ ಕತೆ, ಬಟ್ ಆದರೆ ಬೆಳಿಬೇಕು ಅಂತ ಅನಿಸುತ್ತೆ ಅವರ ಒಳ್ಳೆತನಕ್ಕೆ. ಇದೆಲ್ಲ ಆದಮೇಲೆ ಅಶ್ವಿನಿ ಮತ್ತು ಕಾವ್ಯ, ಈ ಇನ್ನೊಬ್ರು ಅಶ್ವಿನಿ ಇದ್ದಾರಲ್ಲ ಅವರು, ಓಕೆನಾ? ಅಶ್ವಿನಿ ಮತ್ತು ಕಾವ್ಯ ಮಾತಾಡ್ತಿರ್ತಾರೆ, ಆವಾಗ ನಡೆಯುವಂಥ ಕನ್ವರ್ಷನ್ ಇದು. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಆ್ಯಕ್ಟಿವಿಟಿ ಸಿಗುತ್ತೆ, ಆ್ಯಕ್ಟಿವಿಟೀಸ್ ಬರುತ್ತೆ. 4 ಜನ ಫೈನಲಿಸ್ಟ್ ನಿಲ್ಲಿಸ್ಬಿಟ್ಟು ಕೇಕ್ ಇಡ್ತಾರೆ. ಆ ಕೇಕ್ನ ಕಟ್ ಮಾಡ್ತಾ ಅವ್ರು ಯಾಕೆ ಡಿಸರ್ವ್ ಇಲ್ಲ, ನಾವ್ಯಾಕೆ ಡಿಸರ್ವ್ ಅಂತ ಹೇಳ್ಬೇಕಾಗತ್ತೆ. ಅದೇ ಮೇನ್ ಇರುವಂಥದ್ದು. ಇಲ್ಲಿ ಹೇಗೆ ಧ್ರುವಂತ್ ಅವರು ಸ್ಪಂದನ ಹೆಸರನ್ನ ತಗೋತಾರೆ. ಸೊ ಧ್ರುವಂತ್ ಅವ್ರ ಪಾಯಿಂಟ್ ಕೂಡ ಕೆಲವೊಂದು ವ್ಯಾಲಿಡ್ ಅಂತ ಅನ್ಸೋರು ಕೂಡ ಸ್ಟಿಲ್ ನನಗೆ ಪರ್ಸನಲ್ ಅನ್ಸಿದ್ದೇನೆಂದರೆ ಮೇ ಬಿ ಅವರು ಸ್ವಲ್ಪ ಪರ್ಸನಲ್ ತಗೊಂಡ್ರು ಅನ್ನೋ ಫೀಲ್ ಇದೆ ಅಷ್ಟೇ. ಬಟ್ ಅವ್ರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಯಾಕಂದರೆ ಯಾರಿಗಾದ್ರೂ ಅನಿಸುತ್ತೆ ನಾವಿಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಕೈಲಾಗಲಿಲ್ಲ, ಇವ್ರು ಹೊಟ್ಟೋಗ್ಬಿಟ್ರಲ್ಲ ಅಂತ ಅನಿಸುತ್ತೆ. ಬಟ್ ಆದರೆ ಸಿಂಪತಿಯಿಂದ ವರ್ಡುಗಳು ಅವೆಲ್ಲ ಇದೆಲ್ಲ ತಪ್ಪು. ಮೇ ಬಿ ನಿಮಗೆ ಅದು ನೀವು ಡಿಸರ್ವ್ ಇದ್ರಿ, ಖಂಡಿತವಾಗ್ಲೂ ಧ್ರುವಂತ್ ಡಿಸರ್ವ್ ಇದ್ರು, ಬಟ್ ಹಾಳು ಮಾಡ್ಕೊಂಡಿದ್ದೆ ಯಾರು? ಖಂಡಿತವಾಗ್ಲೂ ಅವರೇನೆ.
ಮಲ್ಲಮ್ಮವ್ರ ಜೊತೆ ಬಿಟ್ಕೊಟ್ಟಿದ್ದೇನು, ಅಶ್ವಿನಿ ಗೌಡಗೆ ಬಿಟ್ಟಿದ್ದೇನು, ಎಲ್ಲ ಸ್ಪರ್ಧಿಗಳಿಗೆ ಬಿಟ್ಕೊಟ್ಟಿದ್ದೇನು, ಈ ಥರ ಬಿಟ್ಕೊಟ್ರೆ ಎಲ್ಲಿ ಗೆಲ್ಲಕ್ಕಾಗತ್ತೆ? ಅದಕ್ಕೆ ತಾನೇ ಸುದೀಪ್ ಅಣ್ಣ ಬೈತಿದ್ದು. ಸೊ ಆ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದಾಗ ಧ್ರುವಂತ್ ಸರಿಲ್ಲ ಅಂತ ಅನ್ಸುತ್ತೆ, ತಪ್ಪು ಮಾಡ್ರು ಅಂತ ಅನ್ಸುತ್ತೆ. ಬಟ್ ಒಳ್ಳೆತನ ಅಂತ ನೋಡಿದಾಗ ಅಯ್ಯೋ ಯಾಕೆ ಗುರು ಹಿಂಗೆ ಮಾಡ್ಕೊಬಿಟ್ಟೆ ನೀನು, ಒಳ್ಳೆತನ ನೀನು ಮುಳ್ಳಾಯ್ತಲ್ಲ ಅಂತಲೂ ಅನ್ಸುತ್ತೆ. ಬಟ್ ಇಲ್ಲಿ ಸ್ಪಂದನ್ ಅವರು ಕೌಂಟರ್ ಡೈಲಾಗ್ಗಳು ಕೂಡ ಚೆನ್ನಾಗಿತ್ತು. ಬಟ್ ಇನ್ನು ಬೆಟರಾಗಿ ಮೆಚೂರಾಗಿ ಮಾತಾಡೋದನ್ನು ಕೂಡ ಕಲಿಬೇಕಾಗುತ್ತೆ, ಕಲಿತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ, ಓಕೆನಾ. ಬಟ್ ಸಿಂಪತಿ ಅನ್ನೋ ಒಂದು ವಿಷಯ ಏನಿದೆ ಅದು ಕಂಪ್ಲೀಟ್ಲಿ ರಾಂಗ್. ಆ್ಯಂಡ್ ಇದಾದಮೇಲೆ ಸ್ಪಂದನ ಹೇಳುವಂಥದ್ದು, ನಾನು ಕಣ್ಣೀರು ಹಾಕಿಲ್ಲ, ಬೇಡ್ಕೊಂಡಿಲ್ಲ, ಆ್ಯಂಡ್ ಜನ ಕೊಟ್ಟಿರುವಂಥ ಪ್ರೀತಿ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. ಮತ್ತು ನಿಮ್ಮ ಮುಖವಾಡ ಕಳಚಿ ಬಿದ್ದಿದೆ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. ತುಂಬ ಜನಕ್ಕೆ ಆಗ ಅನಿಸ್ಬೋದು, ಇಷ್ಟು ದಿನ ಇದ್ದದಕ್ಕೂ ಇವಾಗಿರೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಈ ಥರ ಒಂದು ಪರ್ಸ್ಪೆಕ್ಟಿವ್, ಈ ಥರ ಒಂದು ಒಪಿನಿಯನ್ ಬಂದೇ ಬರುತ್ತೆ. ಇದಾದಮೇಲೆ ಅಶ್ವಿನಿಯವರು ಸುಧೀರ್ ಅವರು ಕೊಡ್ತಾರೆ. ಆ್ಯಕ್ಚುಲಿ ನನಗೆ ನಿನ್ನೆ ಡಿಫೆಂಡ್ ಮಾಡ್ಕೋಬೇಕಾದ್ರೆ ಸುಧೀರ್ ಸಖತ್ತಾಗಿ ಮಾಡ್ಕೊಂಡ್ರು ಅಂತ ಅನ್ನಿಸ್ತು. ಆ ಕೌಂಟರ್ ಡೈಲಾಗ್ಗಳು, ಆ ರೆಸ್ಪಾನ್ಸ್ ಮಾಡಿದಂಥ ರೀತಿ, ಆ ಕಾನ್ಫಿಡೆನ್ಸ್ ಲೆವೆಲ್ಲು, ಉರಿಸುವಂಥ ರೀತಿ, ಆನೆಸ್ಟಾಗಿ ಹೇಳ್ತೀನಿ, ನನಗೆ ಈ ಥರ ಸುಧೀರ್ ಇಷ್ಟ ಗುರು. ಈ ಥರ ಸುಧೀರ್ ಈ ಥರ ಇದ್ದುಬಿಟ್ರಂತೂ ಸಖತ್ತಾಗಿರುತ್ತೆ. ಅಶ್ವಿನಿ ಪಾಯಿಂಟ್ ಚೆನ್ನಾಗಿದ್ರು ಕೂಡ ಈ ಕಡೆಯಿಂದ ಬಂದಂಥ ಪಾಯಿಂಟ್ಗಳು ಕೂಡ ಸಖತ್ ವ್ಯಾಲಿಡ್ ಇತ್ತು, ಸಖತ್ ಫನ್ ಆಗಿತ್ತು. ಇದೆಲ್ಲ ಆಮೇಲೆ ಇನ್ನೊಂದು ಬೆರಳು ತೋರಿಸ್ಬೇಡ ಅಂದರೆ ನಾಲ್ಗೆ ತೋರಿಸ್ಬೇಕಂದ್ಬಿಟ್ಟು ರಿಯಾಕ್ಷನ್ ಕೊಟ್ಟಿದ್ದು, ಇವೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಎಂಟರ್ಟೈನ್ಮೆಂಟ್ ಕೂಡ ಕೊಡುತ್ತೆ. ಗುಡ್ ಅಂತ ಅನಿಸ್ತು. ಇದಾದಮೇಲೆ ಕಾವ್ಯ ಅವರು ಅಶ್ವಿನಿ ಗೌಡ ಅವ್ರಿಗೆ ಎಕ್ಸ್ಪೆಕ್ಟೆಡ್ ಇದು ಕೂಡ. ಸೊ ಇಲ್ಲಿ ಫ್ರೀ ಪ್ರಾಡಕ್ಟ್ ಅಂತ ಪಾಸಿಟಿವ್ ಇಲ್ಲಿ ಹೇಳಿದ್ದೆ ಅಂತ ಹೇಳಿರ್ತಾರಂತೆ ಯಾರ ಹತ್ರ, ಕಾವ್ಯವ್ರ ಹತ್ರ. ಆದರೆ ಕಿಚನ್ ಪಂಚಾಯತಿಯಲ್ಲಿ ನಾನು ಅದನ್ನು ಅಲ್ಲ ಹಿಂಗೆ ಹೇಳಿದ್ದು ಅಂತ ಹೇಳ್ತಾರೆ. ಸೊ ಅದನ್ನು ನೋಡಿದಾಗ ನಂಗೆ ಅನಿಸಿದ್ದೆ ಅಂದರೆ ಪರ್ಸ್ನಲ್ ನನಗೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಈ ಬಿಗ್ ಬಾಸ್ ಸೀಸನಲ್ಲಿ ಇರೋದಕ್ಕೇ ಈ ಸೀಸನ್ ಸ್ವಲ್ಪ ಬೆಟರ್ ಇರುವಂಥದ್ದು. ಜೊತೆಗೆ ತುಂಬ ಮ್ಯಾನಿಪುಲೇಟ್ ಮಾಡ್ತಾರೆ, ತುಂಬ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ಡಿಮ್ಯಾಂಡ್ ಮಾಡೋಕ್ಕೆ ಅಥವಾ ಅವ್ರು ಇಟ್ಕೊಳ್ಳೋಕೆ ನೋಡ್ತಾರೆ ಅಂತ ಅನಿಸುತ್ತೆ. ಇದೆಲ್ಲ ಓಕೆ ಅವ್ರ ಗೇಮ್ಗೆ ಅಂತ ಅನಿಸುತ್ತೆ. ಬಟ್ ಅಲ್ಲಿರೋ ಸ್ಪರ್ಧೆಗಳಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ನೋಡಬೇಕಷ್ಟೇ. ಆ್ಯಂಡ್ ಅದಕ್ಕೆ ಸಖತ್ತಾಗಿ ಕೌಂಟರ್ ಡೈಲಾಗ್ಗಳನ್ನ ಕೊಟ್ಟಿದ್ದಂಥದ್ದು ಮತ್ತು ಸಖತ್ತಾಗಿ ವಾದ ಮಾಡಿದ್ದಂಥದ್ದು ಪಾಯಿಂಟ್ ಇಟ್ಕೊಂಡು ನಮ್ಮ ಇವರು ಕಾವ್ಯವರು. ಆ್ಯಂಡ್ ತುಂಬ ಚೆನ್ನಾಗಿ ಇನ್ನೊಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಟಾಸ್ಕ್ ವಿಷಯದಲ್ಲಿ. ನಿಮ್ಗೆ ಗೊತ್ತಿರುವ ಹಾಗೆ ಕಂಟೆಂಡರ್ ಆಗಬೇಕಾದ್ರೆ ಅವ್ರೇನೂ ಆಡೇ ಇರಲ್ಲ, ಅಲ್ಲಿ ಇವ್ರು ಆಡಿರ್ತಾರೆ. ಆ್ಯಕ್ಚುಲಿ ಅವ್ರ ಹೆಸರೇನು ಜಾನ್ವಿ, ಬಟ್ ಅವ್ರು ಸಿಗೋದಿಲ್ಲ ಇವ್ರು ಮಾಡಿರೋ ದಟ್ಟ ಕೆಲಸಕ್ಕೆ, ಓಕೆನಾ. ಬಟ್ ಇವ್ರು ಬಂದು ಸೆಲೆಕ್ಟ್ ಆಗ್ತಾರೆ. ಅದಾದಮೇಲೆ ಟಾಸ್ಕ್ ಆಡಿ ಚೆನ್ನಾಗಿ ಆಡ್ತಾರೆ, ಗೆಲ್ತಾರೆ. ಆ ಪಾಯಿಂಟ್ ಕೂಡ ಚೆನ್ನಾಗಿ ಇಟ್ಕೊಂಡ್ರು, ಪಾಯಿಂಟ್ಗಳು ಚೆನ್ನಾಗಿತ್ತು. ಅದು ತಕ್ಕಂತೆ ರಿಟರ್ನ್ ಆಗಿ ಅವ್ರ ಕಡೆ ಅಶ್ವಿನಿ ಗೌಡ ಅವರು ಕೂಡ ಸಖತ್ತಾಗಿ ಕೊಟ್ಟರು. ಒಟ್ಟಿನಲ್ಲಿ ಇವ್ರ ಫೈಟ್ಗಳು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಭಿಷೇಕ್ ಅವರು ಸುಧೀರ್ ಕೊಡ್ತಾರೆ. ಆ್ಯಕ್ಚುಲಿ ಫುಲ್ ರೋಸ್ಟ್ ಮಾಡಾಕ್ಬಿಟ್ರು ಅಭಿಷೇಕ್ ಅವ್ರನ್ನ ಅಂತ ಅನಿಸ್ತು ಸುಧೀರ್ ಅವರು. ಬಟ್ ಏನಂದರೆ ಸ್ಟ್ರಾಟಜಿಗಳಂತ ಬಂದಾಗ ಅವ್ರು ಮಾಡ್ಕೊಂಡಿದ್ದ ಸ್ಟ್ರಾಟಜಿ ವರ್ಕ್ ಆಗಿಲ್ಲ ಅಷ್ಟೇ. ಅಭಿ ಒಂದೇ ಒಂದೇ ಗೇಮಲ್ಲಿ ಜಡ್ಜ್ ಮಾಡೋಕ್ಕೂ ಆಗಲ್ಲ, ಓಕೆನಾ ಅಭಿನ. ಬಟ್ ಏನಂದರೆ ಅವ್ರ ಬಗ್ಗೆ ಹೆವಿ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆಲ್ಮೋಸ್ಟ್ ಅವ್ರು ಯಾವುದಕ್ಕೂ ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡಿಲ್ಲ ಅಂತ ಅನಿಸುತ್ತೆ. ಅವ್ರ ಕಡೆಯಿಂದ ಇನ್ನೂ ಸಖತ್ತಾಗಿರೋ ಗೇಮ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದಾಗಿಲ್ಲ. ಬಟ್ ಮುಂದಿನ ದಿನ ಆಗುತ್ತಾ ಅಥವಾ ಹೊಟ್ಟೋಗ್ತಾರಾ ಏನು ಕತೆ ಕಾದು ನೋಡಬೇಕಾಗುತ್ತೆ. ಬಟ್ ಸುಧೀರ್ ಕಡೆಯಿಂದ ಆ ಎಕ್ಸಾಂಪಲ್ಗಳನ್ನ ಕೊಟ್ಟು ಸಖತ್ತಾಗಿ ರೋಸ್ಟ್ ಮಾಡ್ತಾ ಚೆನ್ನಾಗಿ ಕೌಂಟರ್ ಡೈಲಾಗ್ಗಳನ್ನ ಹೊಡೆದ್ರು ಅಂತಲೇ ಹೇಳ್ಬೋದು. ಅದು ಮಾತ್ರ ಸಖತ್ತಾಗಿತ್ತು. ಇದಾದಮೇಲೆ ಮಂಜು ಅಕ್ಕ ಕೂಡ ಸುಧೀರ್ ಕೊಡ್ತಾರೆ. ಅಗೇನ್ ಸೇಮ್ ಅದೇ ಕತೆಗಳು. ಬಟ್ ಇಲ್ಲಿ ನನಗೆ ಇಷ್ಟ ಆಗ್ತಿದ್ದೇನೆಂದರೆ ಸುಧೀರ್ ಹತ್ರ ಪ್ರತಿಯೊಂದಕ್ಕೂ ಕೂಡ ವ್ಯಾಲಿಡ್ ರೀಸನ್ ಇತ್ತು ರಿಟರ್ನ್ ಕೊಡೋದಕ್ಕೆ. ಆ್ಯಂಡ್ ಅವ್ರ ಹತ್ರ ಉತ್ತರಗಳು ಕೂಡ ಇರಲಿಲ್ಲ ಅಪೋಸಿಟ್ ಇರುವಂಥ ವ್ಯಕ್ತಿಗಳಿಗೆ. ಅವ್ರು ಮಾಡಿದ್ರೆ ಆಟ, ನಾವು ಮಾಡಿದ್ರೆ ಏನಪ್ಪ ಅನ್ನೋ ಪ್ರಶ್ನೆಗಳೇನೆಲ್ಲ ಏನಿದೆ ಅದೆಲ್ಲ ವ್ಯಾಲಿಡ್, ತುಂಬ ವ್ಯಾಲಿಡ್ ಇತ್ತು. ಸೊ ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ಈ ರೀಸನ್ಗಳ ಬಗ್ಗೆ ನಾನು ಯಾಕೆ ಅಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಿಲ್ಲ ಅಂದರೆ ಆ್ಯಕ್ಚುಲಿ ರೀಸನ್ಗಳು ಅಷ್ಟು ಬೆಟರ್ ಇರಲಿಲ್ಲ. ಸೊ ಹಾಗಾಗಿ ಓಕೆನಾ. ಅದಾದಮೇಲೆ ಇವರು ಸುಧೀರ್ ಅವರು ಸಖತ್ತಾಗಿ ಡಿಫೆಂಡ್ ಮಾಡ್ಕೋತಾರೆ. ಜಾನ್ವಿ ಅವ್ರು ಹೋಗ್ಬಿಟ್ಟು ಸ್ಪಂದನ ಅವ್ರು ಕೊಡ್ತಾರೆ, ಯೋಗ್ಯತೆ ಇರಬೇಕು ಅನ್ನೋದೆಲ್ಲ. ಜೊತೆಗೆ ಜನ ಕೊಟ್ಟಿರೋದನ್ನೊಂದು ಕೂಡ ಮೆನ್ಷನ್ ಮಾಡ್ತಾರೆ ಸ್ಪಂದನ, ಅವ್ರು ಕರೆಕ್ಟಾಗಿ ಹೇಳ್ತಾರೆ. ಅದಾದಮೇಲೆ ಅಟ್ಲೀಸ್ಟ್ ನಾವು ವಾಯ್ಸ್ನ ರೈಸ್ ಮಾಡ್ತಾಯಿದ್ವಿ, ಎಲ್ಲರಿಗೂ ಕೇಳಿಸ್ಲಿ ಅಂದ್ಬಿಟ್ಟು ಕಿರ್ಚಾಡ್ತಿದ್ವಿ, ಹೈಲೈಟ್ ಹಾಕೋಸ್ಕರ ಅನ್ನೋ ರೀತಿನ ಇಂಡೈರೆಕ್ಟಾಗಿ ಹೇಳ್ತಾರೆ. ಅದಾದಮೇಲೆ ತಿರ್ಗಾ ಕೆಲವೊಬ್ರು ಕಿರ್ಚಾಡ್ದೆ ನಾವು ಕಳೆದೋಗ್ಬಾರ್ದು ಅಂದ್ಬಿಟ್ಟು ಅವ್ರು ವಾಯ್ಸ್ ರೈಸ್ ಮಾಡ್ತಿದ್ವಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದು ವ್ಯಾಲಿಡ್ ಪಾಯಿಂಟ್ ಅಂತ ಅನಿಸ್ತು. ಬಟ್ ಏನಪ್ಪ ಅಂದರೆ ಸುಮ್ಮನೆ ಹೈಲೈಟ್ ಹಾಕೋಸ್ಕರ ಕಿರ್ಚಾಡ್ತಿದೆಯಲ್ಲ, ಅದು ತಪ್ಪು. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕಾಗತ್ತೆ, ಆವಾಗಲೇ ಅದು ರಿಯಲ್ ಅಂತ ಅನ್ಸ್ಕೊಳ್ಳೋದು, ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ಸತೀಶ್ ಅವರು ಮಾಡೋಣ ಕೊಡ್ತಾರೆ. ಆ್ಯಂಡ್ ಅವರಿಬ್ಬರ ಮಧ್ಯೆ ಕೂಡ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. Chandraprabha ಅವರು ಕೂಡ ಮಾಡೋಣ ಕೊಡ್ತಾರೆ. ಅದಕ್ಕೆ ಮಾಡೋಣ ಹೇಳುವಂಥದ್ದು ಏನಪ್ಪ ಅಂದರೆ ನಾನು ತೋರಿಸ್ಕೊಂತೀನಿ, ನಾನು ಪ್ರೂವ್ ಮಾಡ್ಕೋತೀನಿ, ಬಿಡೋಣ ಅಂತ ಹೇಳ್ತಾರೆ. ಆ್ಯಂಡ್ ಧನುಷ್ ಅವರು ಒಬ್ಬರು ಸುದ್ದಿ ಕೊಡ್ತಾರೆ. ಅದು ಫನ್ ವೇಲಿತ್ತು, ಏನು ಅಂತ ಕಾನ್ವರ್ಸೇಷನ್ ಇರಲಿಲ್ಲ, ಫನ್ ವೇಲೇ ಮುಗಿಸ್ಬಿಡ್ತಾರೆ. ಆ್ಯಂಡ್ ಕೋಪಿಸ್ಕೊಂಡು ಮಾತಾಡಬೇಕು ಅಂತ ಕೂಡ ಹೇಳುವಂಥದ್ದು ನಮ್ಮ ಸುದ್ದಿ, ಓಕೆನಾ. ಇದೆಲ್ಲ ಆಗುತ್ತೆ. ರಾಶಿಕಾ ಅವರು ಹೋಗ್ಬಿಟ್ಟು ಸುದ್ದಿ ಅವ್ರಿಗೆ ಕೊಡ್ತಾರೆ. ಆ್ಯಕ್ಚುಲಿ ರಾಶಿಕಾ ಕೂಡ ಸಖತ್ತಾಗಿ ಒಂದು ಸ್ವಲ್ಪ ಚೇಂಜ್ನ ಮಾಡಿಕೊಂಡ್ರು. ಎಗೇನ್ ಇಲ್ಲಿ ಕಾಂಟ್ರಿಬ್ಯೂಷನ್ಕಿಂತ ಹೆಚ್ಚಾಗಿ ಹೈಲೈಟ್ ಆಗೋ ಸರ್ ಕಿರ್ಚ್ಕೊಂಡು ಮಾತಾಡಿರೋದನ್ನೇ ನಾವು ಚೆನ್ನಾಗವ್ರೆ, ಚೆನ್ನಾಗಿ ಆಟ ಆಡ್ತಾರೆ ಅಂತ ಅನ್ಬೇಕಾಗಿರೋ ಪರಿಸ್ಥಿತಿಲಿ ಇದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ. ಆ್ಯಂಡ್ ಬಟ್ ಏನಪ್ಪ ಅಂದ್ರೆ ಇಂಪ್ರೂವ್ಮೆಂಟ್ ಅನ್ನೋದು ಚೆನ್ನಾಗಿದೆ. ಕೌಂಟರಾಗಿ ಡೈಲಾಗ್ಗಳು ಹೊಡ್ಕೊಂಡು ಸ್ವಲ್ಪ ಅಟ್ಲೀಸ್ಟ್ ಫೈಟ್ ಕೊಡ್ತಾರೆ ಅಂತ ಅನಿಸ್ತಿದೆಯಲ್ಲ, ಅದು ಗುಡ್ ಅಂತ ಅನಿಸುತ್ತೆ ಅಷ್ಟೇ, ಓಕೆನಾ, ಖುಷಿ ಪಡೋ ವಿಷಯ. ಆ್ಯಂಡ್ ಇಲ್ಲಿ ರಾಶಿ ಕೇಳುವಂಥದ್ದು ಎಲ್ಲರ ಜೊತೆನೂ ಕೂಡ ನೀವು ಗುಡ್ ಬುಕ್ ಆಗಿರೋಕ್ಕೆ ಇಷ್ಟಪಡ್ತೀರ ಅಂದರೆ ಒಳ್ಳೆ ರೀತಿ ಇರೋಕ್ಕೆ ಇಷ್ಟಪಡ್ತಿದ್ದೀರಾ, ಯಾರನ್ನೂ ಎದುರಾಕೊಳ್ಳೋಕೆ ಇಷ್ಟಪಡ್ತಿಲ್ಲ, ಸೇಫ್ ಗೇಮ್ ಮಾಡ್ತೀನಿ ಅನ್ನೋ ರೀತಿ ಹೇಳ್ತಾರೆ ಸುಧೀರ್ ಅವರು. ಆಮೇಲೆ ಇನ್ನೂ ಅವ್ರ ಕಡೆಯಿಂದ ಬಂದಂಥ ರಿಯಾಕ್ಷನ್ಗಳು ಅಷ್ಟೇ, ನೀವೇನು ಮಾಡಿದಿರ ಅಂದರೆ ಈ 2 ವಾರದಿಂದ ಏನೂ ಇಲ್ಲ ಅನ್ನೋ ರೀತಿಯ ಉತ್ತರ ಇತ್ತು ಅವ್ರದ್ದು. ಅಂದರೆ ಇಲ್ಲಿ ಏನು ಗೊತ್ತಾ, ಅಲ್ಲಿರುವಂಥ ಸ್ಪರ್ಧೆಗಳನ್ನ ಕೇಳ್ಕೊಬಂದರೆ ಏನು ಅವ್ರು ದೊಡ್ಡ ಮಟ್ಟಿಗೆ ಏನೂ ಮಾಡಿಲ್ಲ, ಎಂಟರ್ಟೈನ್ಮೆಂಟ್ ಅಂತೂ ಕೇಳಲೇಬೇಡಿ, ಜಗಳ ಹೈಲೈಟು ಅಷ್ಟೇ, ಮುಗೀತು, ಅದೇ ಮಾಡಿರುವಂಥದ್ದು. ಸೊ ಹಾಗಾಗಿ ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ಇದೆಲ್ಲ ಆದಮೇಲೆ ರಕ್ಷಿತಾ ಅವ್ರು ಹೋಗ್ಬಿಟ್ಟು ಮಾಳು ಅಣ್ಣನಿಗೆ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಮಾಳು ಅಣ್ಣ ರಕ್ಷಿತಾ ಅವ್ರನ್ನ ಜಂಟಿಗಳು ಮಾಡಿದ್ರೆ ಏನಾಗ್ತಿತ್ತು ಕತೆ ಅಂತ ಅನಿಸಿತ್ತು ನನಗೆ. ರೀಸನ್ ಇಷ್ಟೇ, ಅವರಿಬ್ಬರು ನೀವು ನೋಡಿದ್ದೀರಾ, ಅವರಿಬ್ಬರಲ್ಲಿ ಮಾಳು ಅಣ್ಣ ಮಾತಾಡೋದು ಸ್ಪೀಡು ಅರ್ಥ ಆಗಲ್ಲ. ನಮ್ಮ ರಕ್ಷಿತಾ ಅವರಂತೂ ಕೇಳಲೇಬೇಡಿ, ಅವರು ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಬಿಸಾಕ್ತಾರೆ, ಸಖತ್ ಫನ್ ಇರ್ತಿತ್ತು ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಾನು ಕೂಡ ಡಿಸರ್ವ್ ಇಲ್ಲ ಅಂತ ಕೂಡ ರಕ್ಷಿತಾ ಅವ್ರು ಹೇಳ್ತಾರೆ. ಅಟ್ಲೀಸ್ಟ್ ಆನೆಸ್ಟ್ ಆಗಿದ್ದಾರೆ ಗುರು, ಒಳ್ಳೇದಾಗಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಗಿಲ್ಲಿ ಅವರು ಅಶ್ವಿನಿ ಗೌಡರು ಕೊಡ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಕೌಂಟರ್ ಡೈಲಾಗ್ಗಳೆಲ್ಲ ಬರುತ್ತೆ. ಆ್ಯಂಡ್ ಗಿಲ್ಲಿ ಅವರ ಒಂದು ಪಂಚ್ ಲೈನ್ ಏನಿದೆ ಅದು ಸಖತ್ತಾಗಿತ್ತು. ಆ್ಯಂಡ್ ರೂಲ್ಸ್ ಫಾಲೋ ಮಾಡಲ್ಲ ಅನ್ನೋದಾಗ್ಬೋದು, ಮತ್ತು ತಂದಿಡ್ತೀರ ಅನ್ನೋದಾಗ್ಬೋದು, ನಿಮ್ಮದು ಬೆಳೆ ಬೇಯಿಸ್ಕೊಳಕ್ಕೆ ಬರ್ತೀರಾ ಅನ್ನೋದು ಆ ರೀತಿ ಆಗ್ಬೋದು, ಎಲ್ಲ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಮ್ಮ ಅಶ್ವಿನಿ ಗೌಡರು ಕೂಡ ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಅಲ್ಲಿ ಒಂದು ಶೋ ಏನಿದೆ ಬಿಗ್ ಬಾಸ್, ಇದು ಕಾಮಿಡಿ ಶೋ ಅಲ್ಲ ಅನ್ನೋ ರೀತಿ ಎಲ್ಲ ಮಾತಾಡ್ತಾರೆ. ಆ್ಯಂಡ್ ಗಿಲ್ಲಿ ತಾನು ಬೆಳೆದು ಬಂದಂಥ ದಾರಿನ ಎಷ್ಟು ಮಟ್ಟಿಗೆ ನೆನ್ಪಿಟ್ಕೊಂಡಿದ್ದಾರೆ ಆ್ಯಂಡ್ ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಅಂತ ಕ್ಲಿಯರ್ ಏನೇ ಗೊತ್ತಾಗ್ತಾ ಇತ್ತು. ಬಟ್ ಅಶ್ವಿನಿ ಮೇಡಮ್ಗೆ ಹೇಳೋದೇನೆಂದರೆ, ಮತ್ತು ತುಂಬ ಜನ ಈ ವರ್ಡ್ಗಳನ್ನ ಯೂಸ್ ಮಾಡೋದು ನಾನು ನೋಡಿದ್ದೀನಿ, ಓಕೆನಾ. ಬರೀ ಎಂಟರ್ಟೈನ್ಮೆಂಟ್ ಮಾಡ್ರೆ ಸಾಕಾ, ಬರೀ ಟಾಸ್ಕ್ ಆಡ್ರೆ ಸಾಕಾ, ಇನ್ನೇನು ಮಾಡಬೇಕು?
ಎಲ್ಲನೂ ಮಾಡಬೇಕು, ಓಕೆನಾ? ಆದರೆ ಒಂದು ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಶೋ ಅಂದರೆ ಪರ್ಸ್ನಾಲಿಟಿ ಶೋ. ಪರ್ಸ್ನಾಲಿಟಿ ಅಂತ ಬಂದಾಗ ಅಲ್ಲಿ ಮ್ಯಾಟ್ರ್ ಆಗೋದು ನಾವಿರುವಂಥ ರೀತಿ. ಒಬ್ಬ ವ್ಯಕ್ತಿ ಅಂತ ತಗೊಳ್ಳೋಣ, ಆ ವ್ಯಕ್ತಿನ ಎಂಟರ್ಟೈನ್ಮೆಂಟ್ ಇದ್ದರೆ ಎಂಟರ್ಟೈನ್ಮೆಂಟ್ ಶೋ, ಟಾಸ್ಕ್ ಇತ್ತು ಅಂದರೆ ಟಾಸ್ಕ್ ಶೋ ಅಂತಲೇ ಅಂದ್ಕೊಳ್ಳಿ. ಯಾವ್ದು ಬರುತ್ತೆ ಅದು. ಜಗಳ ಆಯಿತು ಅಂದರೆ ಜಗಳ ಶೋ ಅಂತಲೇ ಅಂದ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಎಲ್ಲ ರೀತಿಯೂ ಇರಬೇಕಾಗುತ್ತೆ. ಒಳ್ಳೇದು ಕೆಟ್ಟದ್ದು ಇದ್ದಾಗಲೇ ಎಲ್ಲ ಇದ್ರೇ ಜೀವನ ಅಂತಾರಲ್ಲ, ಹಾಗೇ ಬಿಗ್ ಬಾಸ್ ಶೋ ಕೂಡ. ಸೊ ಹಾಗೆ ಯಾರೋ ಒಬ್ರು ಯಾವುದ್ರಲ್ಲೂ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಇನ್ನೊಬ್ರದ್ದು ಯಾವುದೋ ಇಲ್ಲ ಅಂದರೆ ಅದನ್ನು ಬೇಡ ಮಾಡಿ ತೋರಿಸೋದಿದೆಯಲ್ಲ, ಅದು ತಪ್ಪು ಅಂತ ಅನಿಸುತ್ತೆ. ಇದನ್ನು ಅಲ್ಲಿ ಅಶ್ವಿನ್ ಮೇಡಮು ಮಾಡಿದ್ರು, ಹೊರಗಡೆ ಜನಗಳು ಕೂಡ ಮಾಡ್ತಾರೆ. ಸೊ ಅದನ್ನು ಮಾಡಬೇಡಿ. ಬಟ್ ಇದನ್ನು ಬಿಟ್ಟರೆ ಒಂದು ಸಕ್ಕತ್ತಾಗಿ ರೆಸ್ಪಾನ್ಸ್ ಇತ್ತು ಆ್ಯಂಡ್ ಒಳ್ಳೆ ಕಾಮಿಡಿ ರೀತಿಯೂ ಅಕ್ಸೆಪ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಅಶ್ವಿನಿ ಗೌಡ ಅವರು ಗಿಲ್ಲಿದು ಒಬ್ಬರನ್ನೇ ಅಕ್ಸೆಪ್ಟ್ ಮಾಡೋದು ಅನ್ಸುತ್ತೆ. ಯಾರೇ ಬೇರೆಯವ್ರು ಯಾರು ಏನಾರು ಅಂದರೆ ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ. ಗಿಲ್ಲಿ ಅಂದರೆ ಬೆಟರಾಗಿ ಅಕ್ಸೆಪ್ಟ್ ಮಾಡ್ತಾರೆ, ಬೆಟರ್ ವರ್ಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ಕೋಪ ಬಂತು ಆಮೇಲೆ, ಅದಕ್ಕೊಂದಿಷ್ಟು ರಿಯಾಕ್ಷನ್ ಎಲ್ಲ ಬರುತ್ತೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಮಾತಿನಲ್ಲಿ ಯುದ್ಧ ನಡೀತು ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಅಶ್ವಿನಿ ಮತ್ತು ಕಾವ್ಯವರು ಸ್ವಲ್ಪ ಕ್ಲೋಸ್, ಅಶ್ವಿನಿ ಗೌಡ ಅವರಲ್ಲ ಇನ್ನೊಬ್ಬರು ಅಶ್ವಿನಿ ಇದೆಲ್ಲ, ಅವರು ಇಬ್ಬರು ಕೂಡ ಸ್ವಲ್ಪ ಮಾತಾಡ್ತಿರ್ತಾರೆ. ಅವ್ರು ಕ್ಲೋಸ್ ಆಗೋ ರೀತಿ ಕಾಣಿಸುತ್ತೆ. ಮುಂದಿನ ಇಬ್ಬರೇ ಜಾಸ್ತಿ ಇರ್ಬೋದು, ವೇಟ್ ಮಾಡಿ ನೋಡೋಣ. ಆ್ಯಂಡ್ ಸ್ಪಂದನ ಮತ್ತು ಮಾಡೋಣ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಎಲ್ಲರ ಜೊತೆನೂ ನನಗೂ ಬೇರೆ ಟೈಮ್ ಬೇಕು, ಎಲ್ಲರ ಜೊತೆ ಹೋಗ್ಬಿಟ್ಟು ಕುಣಿಯೋಕ್ಕಾಗತ್ತೆ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಟೈಮ್ ತೊಗೊಳ್ಳಿ, ಪ್ರಾಬ್ಲಮ್ ಇಲ್ಲ. ಬಟ್ ಒಳ್ಳೆ ಸಪೋರ್ಟ್ ಇದೆ ಅಂದಾಗ ಅದನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಕೊಟ್ಟು ಟಾಸ್ಕನ್ನು ಸಖತ್ತಾಗಿ ಆಡ್ತಾರೆ. ಎಂಟರ್ಟೈನ್ಮೆಂಟ್ ಕಡೆ ಒಂದು ಗಮನ ಕೊಟ್ಟರೆ ಸಖತ್ತಾಗಿರುತ್ತೆ. ಮಾಡೋಣ ನೋಡುವ. ಇಮೇಲೆ ಇವಾಗ ಇದು ಇಂಡಿವಿಜುವಲ್ ಗೇಮ್ಗಳು ಬೇರೆ ಇರುತ್ತೆ, ಅಂದರೆ ಇಂಡಿವಿಜುವಲಾಗಿ ಆಡ್ಬೋದು ಅವರು. ಸೊ ತಮ್ಮನ್ನು ತಾವು ಆರಾಮಾಗಿ ಪ್ರೂವ್ ಮಾಡ್ಕೋಬೋದು. ಹೇಗೆ ಮಾಡ್ಕೋತಾರೆ ಏನು ಕತೆ ಅಂತ ನೋಡೋಣ. ಏನು ಬೇರೆ ಟೈಮ್ ತೊಗೋತಿದ್ದಾರೆ, ತಗೊಳ್ಳಿ. ಇದಾದಮೇಲೆ ರಕ್ಷಿತ್ ಅವರು ಹೋಗ್ಬಿಟ್ಟು ಬಿಗ್ ಬಾಸ್ ಹತ್ರ ಒಂದು ಮೋಟಿವೇಶನ್ದು ಇದನ್ನು ಹೇಳ್ತಾರೆ. ಸೊ ನಿಮ್ಮನ್ನು ಯಾರು ರಿಯಲಾಗಿ ಲವ್ ಮಾಡ್ತಾರೆ ಅವ್ರನ್ನ ಲವ್ ಮಾಡಿ ಅಂತ ಮಾಡ್ರಪ್ಪ ಅಷ್ಟೇ, ಓಕೆನಾ? ಒಟ್ಟಿನಲ್ಲಿ ಕ್ಯೂಟಾಗಿತ್ತು. ಲಾಸ್ಟಲ್ಲಿ ನಮ್ಮ ಮೋಟಿವೇಶನ್ನ ರಕ್ಷಿತ್ ಅವ್ರು ಆಗ್ತಿದ್ದಾರೆ. ಎಂಡ್ ಮಾಡಿ ಚೆನ್ನಾಗಿತ್ತು ರಕ್ಷಿತ್ ಅವ್ರ ಕಡೆಯಿಂದ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಜಾನ್ವಿ ಮತ್ತು ನಮ್ಮ ಅಶ್ವಿನಿ ಗೌಡರು ಕೂಡ ಅಲ್ಲಿ ಬರ್ತಾರೆ, ತಮಾಷೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಎಪಿಸೋಡ್ನ ಮುಗಿಸೋರೆ. ಒಟ್ಟಿನಲ್ಲಿ ಇದು ನಿನ್ನೆ ಎಪಿಸೋಡ್ ಇದ್ದಂಥ ವಿಷಯಗಳು. ಏನಷ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye bye.